ಹೇಗಿತ್ತು ಬಿಗ್ ಬಾಸ್ ಜರ್ನಿ?
ಆಚೆ ಟ್ರೈನ್ಡ್ ಆಗಿ ಬಂದ್ಬಿಟ್ಟಿದ್ದಾರೆ, ಮಾತಾಡಿದ್ರೆ ನಮ್ದೇ ತೋರಿಸ್ತಾರೆ ಅಂತ ಅದನ್ನ ಹಂಗೆ ಸ್ಟಾಪ್ ಮಾಡ್ತಾರೆ. ಇವನ್ನೇ ಕ್ಯಾಮ್ರಲ್ಲಿ ತೋರಿಸ್ತಾರೆ ಅನ್ಬಿಟ್ಟು ಅಲ್ಲನ್ನೇ ಥೂ ಛೇ ಐಥು. ನಾನು ಅದೇ ಆಚೆ ಆಗಿದ್ರೆ ಕಪಾಲ್ಗೆ ಹೊಡಿತಾ ಇದ್ದೆ.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳಿಸ್ತಾರೆ ಅಂತ ಗೊತ್ತಾಗತ್ತಾ?
ಎಲ್ಲಾರು ಒದ್ದಾಡ್ತಾ ಇರ್ತೀವಿ. ಅಂದ್ರೆ ಚಿತ್ರ ಹಿಂಸೆ ಅಂದ್ರೆ ನರ್ಕನೇ ಎಷ್ಟೋ ಬೆಸ್ಟ್.
ಅದಕ್ಕೆ ನೀವು ಬೇಕಂತ ಏನಾದ್ರು ಆಚೆ ಬಂದ್ರ ಅಂತ?
ಮನ್ಸಲ್ಲಿ ಅನ್ಕೊಂಡ್ಬಿಟ್ಟಿದ್ದೆ, ಯಪ್ಪ ಇನ್ನಿದ್ರೆ ಒಂದ್ ವಾರ ಸತ್ತೇ ಹೋಗ್ತೀನಿ ಅಂತ.
ರಕ್ಷಿತಾ ಶೆಟ್ಟಿನ ಯಾಕೆ ಅಷ್ಟೊಂದು ಅಶ್ವಿನಿ ಮತ್ತೆ ಜಾನ್ವಿ ಗೋಳುಕೊಂಡ್ರು ಅನ್ಸುತ್ತೆ?
ಒಳ್ಳೆಯವಳು, ತಂದಿಕ ಬುದ್ಧಿ ಇಲ್ಲ, ಹೊಟ್ಟೆ ಉರಿ ಬುದ್ಧಿ ಇಲ್ಲ, ಸ್ಟ್ರಾಂಗು, ಆಕ್ಟಿವ್, ಎಂಟರ್ಟೈನ್ಮೆಂಟು ಗಿಲ್ಲಿಗಿಂತ ನಂಬರ್ 1 ಇದ್ದಾಳೆ.
ಹೌದಾ? ನಿಮ್ಗೆ ಟೈಮಿಂಗ್ಸ್ ಡೇಟ್ ಎಲ್ಲ ಗೊತ್ತಾಗುತ್ತ ಅಲ್ಲಿ?
ಭಾನುವಾರನ, ಸೋಮವಾರನ, ಗುರುವಾರನ ಏನೇನು ಗೊತ್ತಾಗಲ್ಲ.
ಫಸ್ಟ್ ಅಂತೂ ಚಂದ್ರಪ್ರಭಾ ನೀವು ಜೊತೆನಲ್ಲಿದ್ರಿ.
ಅವ್ರಿಗೆ ಒಂದು ಕಲೆ ಇದೆ, ಹಿಂಗಂದ್ರೆ ಕಣ್ಣೀರ್ ಬರ್ಸೋನ್ ಟುಯಿ ಅಂತ, ಆ ತರ ಆಕ್ಟಿಂಗ್ ಮಾಡೋ ಕಲೆ. ನನ್ ಮಗನ್ ಮೇಲೇನೆ ಅಷ್ಟು ಪ್ರೀತಿ, ಅವನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಅವರೇ ನನಗೆ ಹೇಳ್ಕೊಡ್ತಾ ಇದ್ದಿದ್ದು. ಸುಮ್ಮನೆ ಹಿಂಗ್ ಅನ್ನ ಸಾರ್ ಹುಚ್ಚಿಡ್ದಂಗೆ ಆಡ್ತಾ ಇರ್ತೀನಿ, ನೀವು ಸುಮ್ಮನೆ ನಗ್ತಾರ್ರಿ ಸರ್ ಅಂತ.
ಸರಿ, ಇವನ್ ಮೇನ ಬರೀ ಸುಳ್ಳು ಹೇಳ್ತಾನೆ, ಇವ್ನು ಹೇಳೋದೆಲ್ಲ ಸುಳ್ಳೇನೆ, ಇಷ್ಟೊಂದ್ ಚಾನಲ್ಗಳು ಬಂದಿದ್ಯಾ, ಇಷ್ಟೊಂದ್ ದೇಶದವರೆಲ್ಲ ಬಂದು ಇಂಟರ್ವ್ಯೂ ಮಾಡಿದಾರ,
ಓಕೆ, 425 ದೇಶ 5000 ಚಾನಲ್ ಅಂದ್ರೆ ಏ ಬರೀ ಓಳು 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 ಅಲ್ಲಲ್ಲೇ ಸ್ಟಾಪ್ ಮಾಡಿಸೋರು.
ನಿಮ್ದು ಒಂದಷ್ಟು ಟ್ರೋಲ್ಗಳೆಲ್ಲ ಮಾಡಿದಾರೆ.
ಟ್ರೋಲ್ ಇಂದಾನೆ ಒಬ್ಬ ಮನುಷ್ಯ ಫೇಮಸ್ ಆಗೋದು. ಅದರಿಂದ ಯಾರು ಬೇಜಾರ್ ಮಾಡ್ಕೋಬೇಡಿ, ಅದರಿಂದನೇ ನೀವು ನೆಕ್ಸ್ಟ್ ಮಟ್ಟಕ್ಕೆ ಬೆಳೆಯೋದು.
18 ದಿನಗಳ ಜರ್ನಿಯನ್ನ ನೀವು ನೋಡೋದಾದ್ರೆ ಒನ್ ವರ್ಡ್ ಅಲ್ಲಿ ಏನ್ ಹೇಳ್ತೀರಾ?
ಒಳಗಡೆ ಮಾತ್ರ ನರಕಗಿಂತ ನರಕಗಿಂತ ನರಕ. ಅಲ್ಲಿ ಒಂದ್ ದಿವಸ ಎಲ್ಲ ಒಂದ್ ಚಪಾತಿಲಿದೀವಿ, ಒಂದ್ ದಿವಸ ಎಲ್ಲ ಒಂದು ಸೂಪ್ ಒಂದ್ ಲೋಟ ಕುಡ್ಕೊಂಡಿದೀವಿ, ಒಂದ್ ದಿವಸ ಎಲ್ಲ 2 ಲೋಟ ರಾಗಿ ಅಂಬ್ಲಿಲಿದೀವಿ.
ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ First View Kannada, ನಾನು ಸೌಮ್ಯ ಸುಗ್ನಳ್ಳಿ. ಇವತ್ತು ನನ್ ಜೊತೆ Bigg Boss contestant Cadabomb Satish ಇದ್ದಾರೆ. ಬಿಗ್ ಬಾಸ್ ಜರ್ನಿ ಹೇಗಿತ್ತು? 18 ದಿನಗಳ ಕಾಲ ಬಿಗ್ ಬಾಸ್ ನಲ್ಲಿ ಇದ್ರು. ಸೊ ಅಲ್ಲಿ ಏನೆಲ್ಲ ಆಯ್ತು, ನಾವು ಟಿವಿನಲ್ಲಿ ನೋಡೋದೇ ಬೇರೆ, ಬಟ್ ಆಫ್ the camera ಅಲ್ಲಿ ಏನೇನ್ ಆಗುತ್ತೆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋಣ ಅಂತ ಕ್ಯಾಡಬಾಮ್ ಸತೀಶ್ ನನ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀನಿ.
ಹೇಗಿತ್ತು Bigg Boss journey?
Bigg Boss journey ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ನನಗೆ ನೇಮು ಫೇಮು, ನಾನು ಏನೇ ವರ್ಲ್ಡ್ ನ್ಯೂಸ್ ಅಲ್ಲಿ ಬಂದಿದ್ರು ಅಷ್ಟು ಜನ ಕನ್ನಡದ ಜನತೆ ರೆಕಗ್ನೈಸ್ ಇರಲಿಲ್ಲ. ಅಂದ್ರೆ ನಂದೇ ಆದ ಒಂದು ಫಂಕ್ಷನ್ಗೆ ಹೋದಾಗ ಮಾತ್ರ ಜನ ಗುರ್ತಿಡಿಯೋರು. ಆದ್ರೆ ಬೀದ್ ಬೀದಿಲಿ ಹೋದಾಗ್ಲೂ ಒಂದು ಗುರ್ತಿಡಿತಾ ಇದಾರೆ. ಒಂದು ಇವಾಗ ನಿನ್ನೆ ನೋಡಿ ಯಾರ್ದೋ ಮದ್ವೆಗೆ ಹೋಗಿದ್ದೆ, ಅಲ್ಲಂತೂ ಫುಲ್ ಸೆಂಟರ್ ಆಫ್ ಅಟ್ರಾಕ್ಷನ್. ಆ ತರ ಒಂದು ರೆಕಗ್ನೈಸ್ ಸಿಗ್ಬೇಕು ಅಂದ್ರೆ ಅದು ಬಿಗ್ ಬಾಸೇ. ಬಿಗ್ ಬಾಸ್ ಬಿಟ್ಟು ಇನ್ನೊಂದು ವೇದಿಕೆನೇ ಇಲ್ಲ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಲೆವೆಲ್ಗೆ ನಂದು 8 ವರ್ಷದ ಕನಸು, ತುಂಬಾ ಆಸೆ ಬಿದ್ದು ಹೋದೆ. ಅಂದ್ರೆ ಹಂಗಿರುತ್ತೆ ಹಿಂಗಿರುತ್ತೆ ವಾವ್ ಅಂತ. ಆದ್ರೆ ಮನೆ ಒಳಗೆ ನಡೆಯೋದೇ ಬೇರೆ. ಅಂದ್ರೆ ಅದು ಬಿಗ್ ಬಾಸ್ ಅವ್ರ ತಪ್ಪಲ್ಲ, ಆ ಮನೆಗಳಲ್ಲಿರೋ ಜನಗಳ ತಪ್ಪು. ಅವರು ಒಂದು ಗುಂಪುಗಾರಿಕೆ ಮಾಡೋದಾಗ್ಲಿ, ಆಮೇಲೆ ಒಬ್ರನ್ನ ತುಳಿಯೋದಾಗ್ಲಿ, ಆಮೇಲೆ ಮಾತಾಡಕ್ ಬಿಡದೆ ಅವರೆಲ್ಲ ಫುಲ್ಲಿ ಟ್ರೈನ್ಡ್ ಆಗಿ ಬಂದಿರ್ತಾರೆ. ಯಾಕಂದ್ರೆ ಅವರು ಸೀರಿಯಲ್ ಇಂದ ಬಂದಿರೋದ್ರಿಂದ ಎಲ್ಲ ಲಿಂಕ್ ಎಲ್ಲ ಗೊತ್ತಿರುತ್ತೋ ಏನೋ ಗೊತ್ತಿಲ್ಲ. ನಾವೇನಾರ ನಮ್ಮ ಬಗ್ಗೆ ಹೇಳ್ಕೊಳಕ್ ಹೋದ್ರೆ ಇವನ್ನೇ ಕ್ಯಾಮ್ರಲ್ಲಿ ತೋರಿಸ್ತಾರೆ ಅನ್ಬಿಟ್ಟು ಅಲ್ಲನ್ನೇ ಥೂ ಛೇ ಐಥು ಅಂತ ಹಂಗಂಗೆ ಮಾತನ್ನ ಸ್ಟಾಪ್ ಮಾಡಿಸಿ ನನ್ನೆಲ್ಲ ಮಾತಾಡೋದನ್ನ ಕಂಟ್ರೋಲ್ ಮಾಡಿಸ್ತಾ ಇದ್ರು ಅಂತ ನಾನು ಹೆಚ್ಚಿನ ದಿನಗಳು ಇರಬೇಕು, ಟಾಪ್ 5 ಅಲ್ಲಿ ನಾನು ಇರಬೇಕು ಅಂತ ತುಂಬಾ ಆಸೆ ಬಿಟ್ಕೊಂಡು ಹೋದವನು. ಆದ್ರೆ ಒಂದು ವಾರದಲ್ಲಿ ನನಗೆ ಅವ್ರು ಕೊಟ್ಟಿದ್ದ ಕಾಟ ಆಗ್ಲಿ ಇದಾಗ್ಲಿ, ಅದರಿಂದ ನಾನು ನೆಕ್ಸ್ಟ್ ವೀಕೇ ಹೊರ್ಟೋಗ್ತೀನೇನೋ ಅನ್ನೋ ಸ್ಟೇಜು ಎರಡನೇ ವಾರಕ್ಕೆ ಬಂದಿತ್ತು. ಅಂದ್ರೆ ಮೂರನೇ ವಾರಕ್ಕೆ ಮಾತ್ರ ಫಿಕ್ಸ್ ಆಗೋಗಿದ್ದೆ. ಎಲ್ಲ ನನ್ನೇ ಟಾರ್ಗೆಟ್ ಮಾಡಿದ್ರು. ಗುಂಪುಗಾರಿಕೆ ಮಾಡ್ಕೊಂಡು ಮೂಲೆಯಲ್ಲಿ ಹೋಗ್ಬಿಟ್ಟು ಎಲ್ಲರೂ ಅವ್ನಿಗೆ ಓಟ್ ಹಾಕಿ ಅವ್ನಿಗೆ ನಾಮಿನಿ ಮಾಡಿ ಅಂತ ಎಲ್ಲ ಮಾತಾಡ್ಕೊಳ್ತಾ ಇದ್ರು. ಅದೆಲ್ಲ ನನ್ ಕಿವಿಗ್ ಬಿತ್ತು. ಅವಾಗ ನನ್ಗೆ ಇಂಟ್ರೆಸ್ಟೇ ಹೊರ್ಟೋಯ್ತು. ಇಲ್ಲಿ ಎಷ್ಟ್ ದಿನ ಇದ್ರು ಇನ್ನು ಅಷ್ಟೇ, ಇವ್ರು ಆಚೆ ಹಾಕೋವರ್ಗು ನನ್ನ ಗುರಿ ಇಟ್ಕೊಂಡು ಶೂಟ್ ಮಾಡೋ ತರನೇ ಮಾಡ್ಬಿಟ್ಟಿದ್ದಾರೆ ಇನ್ನ ಅಂತ ನಾನು ಅದರಿಂದ ಆಸೆ ಸ್ವಲ್ಪ ಬರ್ತಾ ಬರ್ತಾ ನಿಮ್ ಮುಖ ನೋಡಿರ್ಬೋದು, ಅಷ್ಟು ಫೀಲಿಂಗ್ ಅಲ್ಲಿ ಇರ್ತಿದ್ದೆ. ಅಂದ್ರೆ ಫಸ್ಟ್ ವೀಕ್ ಅಂತೂ ಹೆವಿ ಜೋಶಲ್ಲಿ ಇದ್ದೆ. ಅದ್ರಲ್ಲಿ ಫಸ್ಟ್ ವೀಕ್ ಅಂತೂ ನಾನು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ನಾನ್ ಕುತ್ಕೊಂಡು ಬರೀ ಎಲ್ಲಾರು ರೌಂಡ್ ಹೊಡ್ಕೊಂಡು ನನ್ನ ಒಬ್ಬಂದೇ ಸ್ಟೋರಿ ಕೇಳ್ಕೊಂಡು ನನ್ನೇ ಹೈಲೈಟ್ ಮಾಡ್ತಾ ಇದ್ರು. ಆ ಟೈಮಲ್ಲಿ ಮಂಜು ಭಾಷಿಣಿ ಅವರು, ಏಯ್ ಹಂಗೆಲ್ಲ ಮಾಡಿದ್ರೆ ಅವನು ಹೈಲೈಟ್ ಆಗಿ ಅವಂದೇ ಬರ್ತಾ ಇರ್ತದೆ, ಬೇಡ ಎಲ್ಲಾರು ಸೈಡ್ಗೆ ಹೋಗಿ ಅವ್ನ್ ಯಾರು ಮಾತಾಡ್ಸ್ಬೇಡಿ ಅಂತ ಕಂಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಅಲ್ಲ, ಬಿಗ್ ಬಾಸ್ ಮನೆ ಒಳಗಡೆ ಅವರು ಕಂಟೆಸ್ಟೆಂಟ್ ಏನ್ ಮಾಡಿದ್ರು ಕೂಡ ನೀವು ಟಾಸ್ಕ್ ಚೆನ್ನಾಗ್ ಮಾಡಿ ಎಂಟರ್ಟೈನ್ಮೆಂಟ್ ಚೆನ್ನಾಗ್ ಕೊಟ್ರೆ ಹೊರಗಡೆ ಇರೋ ಜನನು ಕೂಡ ವೋಟ್ ಮಾಡಿದ್ರೆ ನೀವು ತುಂಬಾ ದಿನಗಳ ತನಕ ಉಳ್ಕೊತಿದ್ರಲ್ಲ.
ಫಸ್ಟ್ ವೀಕ್ ಅಲ್ಲಿ ಟಾಸ್ಕ್ ಬಂದು ತುಂಬಾ ಕಡಿಮೆ ಇತ್ತು. ಅದ್ರಲ್ಲಿ ಏನಂದ್ರೆ ಅವ್ರು ಅನ್ಕೊಂತ ಇದ್ದಿದ್ದು ಅಭಿಷೇಕ್ ಬಂದು ಸ್ಟ್ರಾಂಗ್, ಅಂದ್ರೆ ನಮ್ದು ಜಂಟಿ ಒಂಟಿ ಅಂತ ಟೀಮ್ ಇತ್ತು. ಅಲ್ಲಿ ಜಂಟಿಲಿ ಅಭಿಷೇಕ್ ನಾನ್ ಸ್ಪೋರ್ಟ್ಸ್ ಪರ್ಸನ್, ನಾನ್ ಕಿಲಾಡಿ, ನಾನ್ ಸ್ಕೆಚ್ ಹಾಕಿದ್ರೇನೆ ಗೆಲ್ಲೋದು, ಹಂಗೆ ಹಿಂಗೆ ಅಂತಿರ್ತಾರ. ಓವರ್ ಮುಂದೆ ಬರ್ತಾ ಇರ್ತಾರೆ, ಅಂದ್ರೆ ನಾನೇ ನಾನೇ ಅಂತ. ಅವಾಗ ಏನ್ ಮಾಡ್ತೀನಿ, ಅವ್ರೇನ್ ದಬಾಕ್ತಾರೆ ದಬಾಕ್ಲಿ ಅಂತ ಬಿಡ್ತೀನಿ. ಅವ್ರು ದಬಾಕಕ್ ಹೋದಾಗ್ಲೂ ಸೋಲ್ತೀವಿ. ಅಂದ್ರೆ ಅವ್ರೇನು ತಲೆ ಉಪಯೋಗಿಸಿದ್ರು ಸೋಲ್ತೀವಿ. ಅಂದ್ರೆ ಸೋಲೋರು ಹೆಂಗಿದ್ರು ಸೋಲ್ತಾರೆ ಅನ್ನೋದಕ್ಕೆ ಅದೇ ಸಾಕ್ಷಿ. ಅದಾಗ್ತಿದಂಗೆನೆ ನೀವೇನ್ ಒಂದ್ ವೀಕಲ್ಲಿ ನೀವೇನ್ ದಬಾಕಿದ್ರಿ ಎಲ್ಲ ಸೋತ್ವಿ ಅನ್ಬಿಟ್ಟು ನೆಕ್ಸ್ಟ್ ವೀಕಲ್ಲಿ ಬಂದು ನಮ್ಗೆ ಸೀಕ್ರೆಟ್ ಟಾಸ್ಕ್ ಅಂತ ಕೊಡ್ತಾರೆ. ಅದ್ರಲ್ಲಿ ಏನಂದ್ರೆ ನೀವು ಸೋತ್ರೇನೆ ನೀವು ಗೆಲ್ಲೋದು ಅಂತ ಬರುತ್ತೆ. ಅಂದ್ರೆ ನೀವು ಪರ್ಪಸ್ಲಿ ಸೋಲ್ಬೇಕು ಅಂತ. ಅದ್ರಲ್ಲಿ ಒಳಗಡೆ ನಮ್ಗೆ ಅಷ್ಟೇ ಹೇಳ್ಬಿಟ್ಟು ಆಚೆ ಕಳಿಸ್ತಾರೆ. ನಾವು ಅದನ್ನ ಏನೇನೋ ಐಡಿಯಾ ಮಾಡ್ಕೊಂಡು ಏನ್ ಮಾಡ್ತೀವಿ, ಫಸ್ಟ್ ನಾವಿದ್ರೆ ಹೋಗಿ ನೀರೊಳಗಡೆ ಸುಮ್ನೆ ಸಿಗದೆ ಇರಂಗೆ ಆಕ್ಟಿಂಗ್ ಮಾಡೋಣ, ಅಲ್ಲೇ ಲೇಟ್ ಆಗ್ಬಿಡುತ್ತೆ, ಅಲ್ಲೇ ಟೈಮ್ ಬಾರ್ ಆಗತ್ತೆ, ಅವಾಗ ನಾವು ಸೋಲ್ತೇ ಸೋಲ್ತೀವಿ ಅಂತ ಅನ್ಬಿಟ್ಟು ಮಾಡ್ತೀವಿ. ಆದ್ರೆ ಅದು ಏನಾಗೋಗುತ್ತೆ, ಹಂಗ್ ಲೇಟ್ ಮಾಡಿದ್ರು ನಮ್ ಕಡೆಯವ್ರು ಬೇಗ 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 ಮಾಡಿ ಮುಗಿಸೇ ಬಿಡ್ತಾರೆ. ಅದು ನೋಡಿದ್ರೆ ನಮ್ ಲಕ್ಕು ಒಂದ್ ಕೀ ಓಪನ್ ಆಗಲ್ಲ. ಅದು ಹೆಂಗೆ ಅನ್ನೋದು ನಮಗೂ ಇನ್ನೊಂದು ಕನ್ಫ್ಯೂಸ್ ಅದು. ಆದ್ರೆ ಆಮೇಲೆ ಅದೇ ಕೀ ತೆಗೆದ್ರೆ ಓಪನ್ ಆಗುತ್ತೆ. ಅಂದ್ರೆ ಇವ್ರು ಗಾಬ್ರಿಗೆ ಸರಿಗೆ ತೆಗಿಲಿಲ್ವೋ ಏನೋ ಗೊತ್ತಿಲ್ಲ, ನಾವು ಸೋತ್ಬಿಟ್ವಲ್ಲ ಅಂದ್ರೆ ನಾವು ಸೋತ್ರೇನೆ ಗೆಲ್ಲೋದು, ಆದ್ರೆ ಗೆದ್ರೆ ನಾನ್ ಸೋಲ್ತಿದ್ನಲ್ಲ, ಅದಕ್ಕೆ ಫುಲ್ ಮೂಡ್ ಆಫ್ ಆಗ್ಬಿಡುತ್ತೆ. ಅಂದ್ರೆ ಓ ಸೋತೇ ಬಿಟ್ವಿ ನಾವು ಅನ್ನೋ ತರ ಆಗತ್ತೆ. ಆಮೇಲೆ ನೋಡಿದ್ರೆ ಅದು ಕೀ ಬರಲ್ಲ, ಬಾ ಅಂತ ಜೀವ ಬರುತ್ತೆ. ತಿರ್ಗಾ ಆಮೇಲೆ ಹುಡ್ಕೋಕ್ ಹೋಗ್ತಾರೆ, ಅಷ್ಟ್ರಲ್ಲಿ ಅವ್ರು ಆ ಕಡೆಯವ್ರು ಹೋಗಿ ಮುಗಿಸ್ಬಿಡ್ತಾರೆ. ಆಮೇಲೆ ಕಣ್ಣು ನೋಡ್ಬಿಟ್ಟು ನಾನು ಹೇಳ್ತೀನಿ, ಏ ಗೆದ್ವಿ ಅಂತ. ಅಂದ್ರೆ ಖುಷಿ ಆಗುತ್ತೆ, ಅಂದ್ರೆ ಅವ್ರು ಏನ್ ಟಾಸ್ಕ್ ಕೊಟ್ಟಿದ್ರು ಅದ್ರಲ್ಲಿ ನಾವು ಗೆದ್ವಿ ಅಂತ.
ಬಿಗ್ ಬಾಸ್ ಮನೆ ಒಳಗಡೆ ಇದ್ದವ್ರಿಗೆ ಎಷ್ಟ್ ಗಂಟೆಗೆ ಎದ್ದೇಳಿಸ್ತಾರೆ? ನಿಮ್ಗೆ ಟೈಮಿಂಗ್ಸ್ ಡೇಟ್ ಎಲ್ಲ ಗೊತ್ತಾಗುತ್ತ ಅಲ್ಲಿ?
ಇಲ್ಲ ಇಲ್ಲ, ಫಸ್ಟ್ ಒಂದ್ 2-3 ದಿನ ಎಲ್ಲ ಲೆಕ್ಕ ಹಾಕೊಂಡು ಹಿಂಗೆ ಹಿಂಗೆ ಮಾಡ್ತಿದ್ವಿ. 2-3 ದಿವಸ ಆದ್ಮೇಲೆ ಎಲ್ಲಾ ಮರ್ತೋಗ್ಬಿಡುತ್ತೆ. ಅಂದ್ರೆ ಇವತ್ತು ಭಾನುವಾರನ, ಸೋಮವಾರನ, ಗುರುವಾರನ ಏನೇನು ಗೊತ್ತಾಗಲ್ಲ. ಆಮೇಲೆ ಹಬ್ಬ ಹರಿದಿನನೂ ಗೊತ್ತಾಗಲ್ಲ. ನಾವ್ ಹಿಂದಿನ ದಿವಸ ಪೂಜೆ ಮಾಡ್ಬಿಟ್ಟಿರ್ತೀವಿ, ಅದ್ ನೋಡ್ರೆ ಮಾರನೇ ದಿವಸ ಇರುತ್ತೆ, ಆದ್ರೆ ನೆಕ್ಸ್ಟ್ ಡೇ ಇರುತ್ತೆ. ನಾವ್ ಹಿಂದಿನ ದಿವಸನೇ ಹಾಕಿ ಪೂಜೆ ಮಾಡ್ಬಿಟ್ಟಿರ್ತೀವಿ, ಅದ್ ನೋಡಿದ್ರೆ ನೆಕ್ಸ್ಟ್ ಡೇ ಆಡ ಬಂದು ದಸರಾ ದಸರಾ ಅಂತ ಬರುತ್ತೆ. ಅವತ್ತು ಗೊತ್ತಾಗತ್ತೆ, ಅಯ್ಯೋ ನಾವ್ ಹಿಂದೆನೆ ಪೂಜೆ ಮಾಡ್ಬಿಟ್ವಲ್ಲ ಅಂತ. ಅದ್ರ ಹಬ್ಬ ಅನ್ಕೊಂಡ್ ಬಟ್ಟೆ ಹಾಕೊಂಡೆಲ್ಲ ಏನೇನೋ ಮಾಡ್ಬಿಟ್ಟಿರ್ತೀವಿ. ಆತರ ಏನೇನು ಗೊತ್ತಾಗಲ್ಲ.
ಅದನ್ನ ಹೇಳಲ್ವಾ ಅವರು ಇವತ್ತು ಹಬ್ಬ ಇದೆ ಅಂತ?
ಇಲ್ಲ ಇಲ್ಲ, ಮುಂಚೆ ಒಳಗ್ ಹೋದ್ಮೇಲೆ ಅಷ್ಟೇ, ನಿಮ್ಗೆ ಆಚೆದ್ ಏನೂ ಲಿಂಕ್ ಇರಲ್ಲ. ಅವರು ಏನೂ ಹೇಳಲ್ಲ. ನೀವು ಅಲ್ಲಿ ಹೊಟ್ಟೆ ಹಸಿ, ನಿಮ್ ಬಟ್ಟೆ ಬೇಕು, ಇದು ಬೇಕು, ಏನ್ ಬೇಡ್ಕೊಂಡ್ರು ಮಾತಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ. ಒಂದು ಜೈಲ್ ಇದ್ದಂಗೆ, ಜೈಲಲ್ಲಾದ್ರೂ ಪೊಲೀಸ್ ಕರೆದ್ರೆ ಬಂದ್ಬಿಟ್ಟು ಏನಾರ ಕೇಳಿದ್ರೆ ಊನ ಇಲ್ವಾ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಏನೇನು ಹೇಳೋದಿಲ್ಲ. ಬರೀ ಏನಂದ್ರೆ ಇವಾಗ ಎಲ್ಲಾರು ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟೆಡ್ ಅಂತ ಕೇಳ್ತಾರೆ, ಅದೆಲ್ಲಾ ಸುಳ್ಳು. ಬರೀ ಟಾಪಿಕ್ ಕೊಡ್ತಾರೆ. ಟಾಪಿಕ್ ಅಂದ್ರೆ ನೀವು ರಾಜ, ನೀನ್ ರಾಕ್ಷಸ, ನೀನು ಸೇವಕ, ಮೂರೇ. ಇದನ್ನ ಕ್ಯಾರೆಕ್ಟರ್ ನಾವು ರೆಡಿ ಮಾಡ್ಕೋಬೇಕು. ನಾವು ರಾಕ್ಷಸ ಆದ್ರೆ ಹೆಂಗಿರ್ಬೇಕು, ಸೇವಕ ಆದ್ರೆ ಹೆಂಗಿರ್ಬೇಕು, ಆ ಬಿಹೇವ್ ನಾವು ಖುದ್ದು ಅಳವಡಿಸ್ಕೋಬೇಕು ಹೊರ್ತು ನೀವ್ ಹಿಂಗೇ ಇರ್ಬೇಕು, ಆಮೇಲೆ ನೀನ್ ರೂಲ್ಸ್ ಬ್ರೇಕ್ ಮಾಡು, ಪಾಸ್ ಮಾಡು, ಸರಿ ಮಾಡು, ಅವೆಲ್ಲನೂ ಹೇಳಲ್ಲ.
ಬೆಳಗ್ಗೆ ಎಷ್ಟ್
ಅದೆಲ್ಲ ನಿಮ್ ಕ್ಯಾರೆಕ್ಟರ್ ಅಲ್ಲೇ ಗೊತ್ತಾಗೋದು ಜನಕ್ಕೆ.
ಗಂಟೆಗೆ ಎದ್ದೇಳಿಸ್ತಾರೆ ಅಂತ ಗೊತ್ತಾಗತ್ತಾ?
ಇಲ್ಲ, ಇವಾಗ ಹೆಂಗಂದ್ರೆ ಟಾಸ್ಕು 11-12 ಗಂಟೆಗೆ ಇರುತ್ತೆ ರಾತ್ರಿ.
ರಾತ್ರಿ.
ಆ ಟಾಸ್ಕ್ ಮುಗಿಯೋದೇ 12, 12:30 ಆಗುತ್ತೆ. ಅಲ್ಲಿ ಒಂದು ಲೈಟ್ ಇರುತ್ತೆ, ಡಾರ್ಕ್. ಆ ಲೈಟು ಅರ್ಧ ಆಫ್ ಆಗುತ್ತೆ, ಅಂದ್ರೆ ಫುಲ್ ಆಫ್ ಆಗಲ್ಲ, ಫುಲ್ ಬೆಳಕೇ ಇರುತ್ತೆ. ಬೆಳಗ್ಗೆವರೆಗೂ ಬೆಳಕಲ್ಲೇ ಇರುತ್ತೆ, ಲೈಟೇ ಇರುತ್ತೆ. ಆದ್ರೆ ಒರಿಜಿನಲ್ ಲೈಟ್ಗಿಂತ ಚೂರ್ ಡಿಮ್ ಆಗುತ್ತೆ. ಅವಾಗ್ಲೇ ಮಲ್ಕೋಬೇಕು. ಅದೇನ್ ಮಾಡ್ತಾರೆ, 12:30 ಮುಗ್ದಿದ್ರು ಬೆಳಗಿನ ಜಾವ 2 ಗಂಟೆ, 3 ಗಂಟೆ, 4 ಗಂಟೆವರೆಗೂ ಆಫ್ ಮಾಡಲ್ಲ. ನಾವು ತೂಕುಡ್ಸ್ಕೊಂಡು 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 ಕಾಯ್ಕೊಂಡೇ ಕೂತಿರ್ಬೇಕು.
ಟಾಸ್ಕ್ ನಿದ್ದೆ ಬಂದ್ರೆ
ಮುಗಿದ ಮೇಲೂ ಮಾಡ್ಸಕ್ ಬಿಡಲ್ಲ, ನಿದ್ದೆ ಬಂದ್ರು ಬಿಡಲ್ಲ, ಏನಕ್ಕೂ ಬಿಡಲ್ಲ. 2ರಿಂದ 3 ಗಂಟೆ, 4 ಗಂಟೆವರೆಗೂ ಎಬ್ಸಿರ್ತಾರೆ.
ಅಲ್ಲಪ್ಪ, ಇವಾಗ 12:30ಗೆ ಟಾಸ್ಕ್ ಎಲ್ಲ ಮುಗಿಯುತ್ತೆ, ನಿದ್ದೆ ಬರ್ತಿದೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಮುಗಿಯುತ್ತೆ, ಬಿಡಲ್ಲ. ಓ ಮಲ್ಗಂಗಿಲ್ಲ, ಮಲ್ಗಂಗಿಲ್ಲ, ಹೋಗಂಗಿಲ್ಲ. ನಿದ್ದೆ ಆದ್ರೆ ನಾಯಿ ಬೋಬೋಬೋ ಅನ್ನತ್ತೆ, ಮಲ್ಗಕ್ಕೆ ಬಿಡಲ್ಲ. ಆಮೇಲೆ ರಾತ್ರಿ 3 ಗಂಟೆಗೋ 4 ಗಂಟೆಗೋ ಲೈಟ್ ಆಫ್ ಆಗುತ್ತೆ. ಆ ಲೈಟ್ ಆಫ್ ಆದಾಗ ಮಲ್ಕೋಕೆ ರೆಡಿ. ಅವಾಗ ನೋಡಿದ್ರೆ ಇವ್ರು ಹರಟೆ ಹೊಡ್ಕೊಂಡ್ ಕೂತಿರ್ತಾರೆ ಮಿಕ್ದವ್ರು. ಅಲ್ಲಿ 2 ಅವರ್ ಹೋಯ್ತು, ತಿರ್ಗಾ 6 ಗಂಟೆವರೆಗೂ.
ನಿಮ್ಗಲ್ಲಿ 12:30 ಅಂತ ಹೆಂಗ್ ಗೊತ್ತಾಗುತ್ತೆ ಟಾಸ್ಕ್ ಮುಗ್ದಿದ್ದು?
ಒಟ್ನಲ್ಲಿ ನಮ್ಗೆ ಸುಸ್ತಾಗಿ ಫೀಲು, ತೂಗುಡಿಸ್ತಾ ಇರ್ತೀವಿ, ನಿದ್ದೆ ಹೊಡಿತಾ ಇರ್ತೀವಿ.
ಫೀಲು.
ಅಂದಾಜು ಹೇಳ್ತಾ ಇರೋದು, ಅಂದ್ರೆ ಪಕ್ಕ ಟೈಮ್ ಅಲ್ಲ. ಎಲ್ಲಾರು ಒದ್ದಾಡ್ತಾ ಇರ್ತೀವಿ. ಅಂದ್ರೆ ಚಿತ್ರಹಿಂಸೆ ಅಂದ್ರೆ ನರ್ಕನೇ ಎಷ್ಟೋ ಬೆಸ್ಟ್, ಸೆಂಟ್ರಲ್ ಜೈಲೇ ಎಷ್ಟೋ ಬೆಸ್ಟ್. ಆ ಲೆವೆಲ್ಗೆ ನಮ್ಗಳಿಗೆ ಆಗುತ್ತೆ, ಆದ್ರೆ ನಿಮ್ಗೆ ಆಚೆ ಕಾಣಿಸಲ್ಲ ಅದು. ಆಮೇಲೆ ಮಲ್ಕೊಳಕ್ ಬಿಡ್ತಾರೆ ಇವ್ರು. 2 ಅವರ್ ವಟ ವಟ ಅಂತಿರ್ತಾರೆ ಎಲ್ಲಾರು ಮಿಗ್ದವ್ರು. ಅಲ್ಲಿ 2 ಅವರ್ ನಿದ್ದೆ ಬರಲ್ಲ. ಅವರೆಲ್ಲ ಮಲ್ಗದ ಮೇಲೆ ನಿದ್ದೆ ಬರಕ್ ಸ್ಟಾರ್ಟ್ ಆಗುತ್ತೆ. ಅದು ಅಲ್ಲಿಂದ 1 ಅವರ್ ಆಗಿರಲ್ಲ, ಹಾಡ್ ಹಾಕ್ಬಿಡ್ತಾರೆ, ಬೆಳಿಗ್ಗೆ ಆಯ್ತು ಹೇಳಿ ಮೇಲ್ರೆ. ಅದೇನಾಗ್ತಿತ್ತು, ನಂಗೆ ನಿದ್ದೆ ಹೆವಿ ಮುಖ್ಯ ನನ್ಗೆ. ಮನೇಲಿದ್ರೆ ನಾನು ಏನಂದ್ರೆ ಫ್ರೀ ಟೈಮಲ್ಲಿ ಈಗ ಯಾವ್ದಾರ ಒಂದು ಪಬ್ಬು ಗಿಬ್ಬು ಲಾಂಚ್ ಹೋದ್ರೆ ರಾತ್ರಿ 1 ಗಂಟೆಗೆ ಬಂದು ಮನೆಗೆ ಹೋಗೋಷ್ಟೊತ್ತಿಗೆ 2 ಗಂಟೆ ಆದ್ರೆ, ಆ ಬರೀ 9:30ರಿಂದ 10:30 ನಾನು ಮನೇಲಿದ್ದಾಗ ಮಲ್ಗೋದು. ಅಷ್ಟು 9:30ರಿಂದ 1 ಗಂಟೆವರೆಗೂ ನಿದ್ದೆ ಕೆಟ್ರೆ ನಾನು 2 ದಿವಸ ಫುಲ್ ಡೇ ಮನೇಲಿ ಮಲಗ್ತಿದ್ದೆ, ಅದನ್ನ ರಿಕವರಿ ಮಾಡಕ್ಕೆ. ಆ ಅರ್ಧ ದಿನದ ನಿದ್ದೆ ಹಾಳಾಗಿದ್ಕೆ ಅಂದ್ರೆ ಅಷ್ಟು ಡಲ್ ಕಾಣುತ್ತೆ ನಂದು ಮಖ ನಿದ್ದೆ ಕೆಟ್ರೆ. ಆ ತರ ಇದ್ದವನು ಅಲ್ಲಿ ಫುಲ್ 18 ದಿವಸನೂ ನಿದ್ದೆ ಇಲ್ಲ. ಯಾವ ಲೆಕ್ಕಕ್ಕೆ ಮುದ್ಕ ತರ ಆಗಿದ್ದೆ ಅಂದ್ರೆ, ನಮ್ಮಮ್ಮ 75 ವರ್ಷದ ಮುದ್ಕ ತರ ಇದೆಯಾ ನೀನ್ ನೋಡಕ್ಕಾಗಲ್ಲ, ಎಲ್ಲ ಸ್ಯಾಗ್ ಆಗ್ಬಿಟ್ಟಿತ್ತು, ಊದ್ಕೊಂಡು ಎಲ್ಲಾ ಸ್ಯಾಗ್ ಆಗ್ಬಿಟ್ಟಿತ್ತು. ಇವ್ ನೋಡಿ ಒಂದ್ ರಿಂಕಲ್ಲು ಇಲ್ಲ.
ಅದಕ್ಕೆ ನೀವು ಬೇಕಂತ ಏನಾದ್ರು ಆಚೆ ಬಂದ್ರ ಅಂತ 18 ದಿನಕ್ಕೆ ಟಾಸ್ಕ್ ಮಾಡ್ದೆ.
ಹಂಗಲ್ಲ, ಒಟ್ನಲ್ಲಿ ನನ್ಗೆ ನರಕಯಾತನೆ ಆಗಿತ್ತು ಮನ್ಸಲ್ಲಿ ಅನ್ಕೊಂಡ್ಬಿಟ್ಟಿದ್ದೆ, ಯಪ್ಪ ಇನ್ನಿದ್ರೆ ಒಂದ್ ವಾರ ಸತ್ತೇ ಹೋಗ್ತೀನಿ ಅಂತ ಅನ್ನೋ ತರ ಸ್ಟೇಜಿಗೂ ಬಂದ್ಬಿಟ್ಟಿದ್ದೆ.
ಇವಾಗ ಅವ್ರು ಹಾಡ್ ಹಾಕಿದ ತಕ್ಷಣ ನೀವ್ ಎದ್ದೇಳ್ತೀರಲ್ವಾ, ತಿಂಡಿ ಯಾವ ಟೈಮಿಂಗ್ಸ್ ಕೊಡ್ತಾರೆ ಅಂತ ಗೊತ್ತಾಗ್ತಿತ್ತಾ?
ಹೌದು, ಓಡೋದೇ ಇಲ್ಲ. ತಿಂಡಿ ಯಾರು ಕೊಡ್ತಾರಲ್ಲಿ?
ಮತ್ತೆ ತಿಂಡಿ ಊಟ
ತಿಂಡಿ ಯಾರು ಕೊಡ್ತಾರೆ? ನಾವು ಎದ್ದು ಮಾಡ್ಕೋಬೇಕು. ಅದು ನಮ್ಮ ಗ್ಯಾಂಗ್ ಅವ್ರು ಮಾಡ್ದಾಗ. ಆದ್ರೆ ದಿನಕ್ಕೆ 2 ಹೊತ್ತು ಇಲ್ಲ ಒಂದೇ ಹೊತ್ತು ನಾವು ತಿಂದಿರೋದು. 3 ಹೊತ್ತು ಲೈಫಲ್ಲಿ ತಿಂದೇ ಇಲ್ಲ ಒಳಗಡೆ. 3 ಹೊತ್ತಂತೂ ಕನ್ಸಿನ ಮಾತು.
ಇವಾಗ ಗ್ರೂಪ್ ಅಲ್ಲಿ ಯಾರಾದ್ರೂ ಒಬ್ರು ಎದ್ದು ಅಡ್ಗೆ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ
ಅದಕ್ಕೂ ಕಿತ್ತಾಟ, ನೀನ್ ಮಾಡು ನೀನ್ ಮಾಡು ನೀನ್ ಮಾಡು ಅಂತ ಅದಕ್ಕೂ ಕಿತ್ತಾಟ.
ಐಟಮ್ಸ್ ಎಲ್ಲ ಇರತ್ತಾ?
ಐಟಮ್ಸು 7 ದಿವ್ಸಕ್ಕೆ ಕೊಟ್ಟಿರ್ತಾರೆ, ತಿರ್ಗಾ 7 ದಿವ್ಸಕ್ಕೆ ಆಮೇಲೆ ಬರುತ್ತೆ.
ಹ್ಮ್ ಹ್ಮ್
ಇವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದೊತ್ತದನ್ನ 3 ಹೊತ್ತಿಗಾಗಷ್ಟು ಮಾಡ್ಬಿಡ್ತಾರೆ. ಆಮೇಲೆ ಒಂದೊತ್ತೇ ತಿನ್ನೋದು, ಅದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೇಕು, ವೇಸ್ಟ್ ಮಾಡಬಾರ್ದು ಅನ್ನೋ ಕ್ಯಾರೆಕ್ಟ್ರು ಅಲ್ಲಿ ಒಬ್ರಿಗೂ ಇಲ್ಲ. ನನ್ ಬಿಟ್ರೆ, ಸಾರಿ, ನನ್ನ ಒಬ್ಬನ್ ಬಿಟ್ಟು ಇನ್ ಯಾರಿಗೂ ಫುಡ್ ವೇಸ್ಟ್ ಮಾಡೋದು ಇಲ್ವೇ ಇಲ್ಲ. ಎಲ್ಲ ಚೂಚೆ ಅನ್ನೋರೇನೆ ಊಟಕ್ಕೆ. ಅದನ್ನ ಎತ್ತಿ ಹಂಗಂಗೆ ಇಷ್ಟಿಷ್ಟು ಒಂದಿನ ಪೊಂಗಲ್ ಮಾಡಿದ್ದಾರೆ, ಇಷ್ಟು ಕುಕ್ಕರು ಇಷ್ಟೇ ಖಾಲಿ ಆಗಿರೋದು, ಮುಕ್ಕಾಲಷ್ಟು ಮಿಕ್ಕಿದೆ. ನಾನು ಹೇಳಿದ್ದೀನಿ ಫ್ರಿಜ್ಗೆ ಇಟ್ಬಿಡಿ, ಬಿಸಿ ಮಾಡ್ಕೊಂಡು ಎಲ್ಲಾರ್ಗೂ ರಾತ್ರಿ ಊಟ ಮಾಡೋದು ತಪ್ಪುತ್ತೆ, ಅದನ್ನೇ ಬಡಿಸ್ಬಿಡೋಣ ಅಂತ. ಇವ್ರು ಏನ್ ಮಾಡಿದ್ರು, ಓಪನ್ ಇಟ್ಟಿ ಹಂಗೆ ಬಿಟ್ಟಿ ಅದು ವಾಸನೆ ಬರಂಗ್ ಮಾಡ್ಬಿಟ್ಟಿದ್ದಾರೆ. ಯಾಕಂದ್ರೆ ನಮ್ದು ಟಾಸ್ಕ್ ಎಲ್ಲ ಮುಗಿಯೋದು ರಾತ್ರಿ ಆಗ್ಬಿಡುತ್ತೆ, ಮಧ್ಯರಾತ್ರಿ ಆಗ್ಬಿಡುತ್ತೆ. ಇವ್ರು ಬೆಳಿಗ್ಗೆ ಮಾಡಿರೋದು, ಅದು ಫುಲ್ ವಾಸನೆ ಬಂದ್ಬಿಟ್ಟಿತ್ತು. ಅದನ್ನ ಎತ್ತಿ ಮೋರಿಗೆ ಹಾಕಿದ್ರು. ಅದು ಬಿಟ್ಟು ಇನ್ನೊಂದಿನ ಎಗ್ ಫ್ರೈಡ್ ರೈಸ್ ಮಾಡಿದ್ರು, ಅದನ್ನು ಇಷ್ಟು ಎಕ್ಸ್ಟ್ರಾ ಮಾಡ್ಬಿಟ್ಟಿದ್ದಾರೆ. ನಂಗೆ ಜೊಲ್ ಸುರಿತಾ ಇದೆ. ಅದು ರಾಜರದು, ನಾವು ಸೇವಕರು, ನಾವು ತಿನ್ನಂಗಿಲ್ಲ. ಆ ಫುಡ್ನ ಉಯ್ತಾ ಇದಾರೆ, ಚೆನ್ನಾಗಿರೋದನ್ನ ಉಯ್ತಾ ಇದಾರೆ. ಅಯ್ಯಯ್ಯೋ ನಾವು ರಾಜರಾಗಿದೆ ತಿನ್ಕೊಂಡ್ಬಿಡ್ತಿದ್ನಲ್ಲ ಅಂತ. ಆ ತರ ಅಂದ್ರೆ ಫುಡ್ನ ಅಷ್ಟು ವ್ಯಾಲ್ಯೂ ಗೊತ್ತಿಲ್ದಂಗೆ ಇಷ್ಟಿಷ್ಟು ಕ್ವಾಂಟಿಟಿ ಮಾಡೋದು, ಬಿಸಾಕೋದು. ಅದೇನಾಗ್ತಿತ್ತು, 5 ದಿವಸಕ್ಕೆ ಖಾಲಿ ಆಗ್ತಾ ಇತ್ತು. ಅವಾಗ ಏನಾಗ್ತಿತ್ತು, ಇವ್ರು ಹೋಗ್ಬಿಟ್ಟು ಬಿಗ್ ಬಾಸ್ ರೇಷನ್ ಇಲ್ಲ ಪ್ಲೀಸ್ ಕಳ್ಸಿ ಕಳ್ಸಿ ಅಂತ ಕೈ ಬಾಳ ಕಣ್ಣೀರ್ ಹಾಕೊಂಡ್ರು ಫುಡ್ ಕಳ್ಸಲ್ಲ. ಯಾಕಂದ್ರೆ ಅವ್ರು ಕಳ್ಸಿದ್ ಒಂದ್ ವಾರಕ್ಕೆ, ಇವ್ರ ತಲೆ ಉಪಯೋಗಿಸಿ ಅದನ್ನ ಒಂದ್ ವಾರಕ್ಕೆ ಮಾಡ್ಕೋಬೇಕಿತ್ತು. ಅವಾಗ ಏನಾಯ್ತು, ಇಷ್ಟೇ ಎಷ್ಟು ಹಸಿಟ್ ಮಿಕ್ಕಿತ್ತು, ಗೋಧಿ ಹಸಿಟ್ಟು. ಇಷ್ಟು ಹಸಿಟ್ ಅಷ್ಟ್ ಜನಕ್ಕೆ ಎಷ್ಟು ಚಪಾತಿ ಬರುತ್ತೆ? ಒಂದೊಂದೇ ಚಪಾತಿ. 24 ಅವರ್ಸ್ ಒಂದ್ ಚಪಾತಿಲಿ ಇದೀವಿ ಎಲ್ಲಾರು, ನಾನೊಬ್ನೇ ಅಲ್ಲ, ಎಲ್ಲಾರು ಒಂದೇ ಚಪಾತಿ. ಅದಕ್ಕೇನ್ ಪಲ್ಯನೂ ಇಲ್ಲ, ತರಕಾರಿನೂ ಇಲ್ಲ. ಆ ತರಕಾರಿನೂ ಏನ್ ಮಾಡ್ಬಿಡ್ತಿದ್ರು, ಡೀಪ್ ಫ್ರೀಸರ್ಗೆ ಹಾಕ್ಬಿಟ್ಟು ಐಸ್ ಕ್ರೀಮ್ ಫ್ರಿಜ್ ಇಡ ಕಡೆ ಇಟ್ಬಿಟ್ಟು ಅದನ್ನು 3-4 ಅವರ್ಸ್ಗೆ ಹಾಳು ಮಾಡಿಕ್ಬಿಡ್ತಿದ್ರು. ಎಲ್ಲ ಒಂಥರ ನುಸ್ಲು ಹೊಡ್ದಂಗೆ ಕೊಳ್ತೋದಂಗೆ ಆಗ್ಬಿಡೋದು. ಆ ಥರ ಎಲ್ಲಿ ಇಡಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. ರಾತ್ರಿ ಎಲ್ಲ ಆಚೆ ಇಟ್ಬಿಟ್ಟು ಕೆಡಿಸ್ಬಿಡೋದು, ಅದನ್ನ ವೇಸ್ಟ್ ಮಾಡೋದು, ಕಸಕ್ಕೆ ಹಾಕೋದು. ಒಂದಿನ 2 kg mutton, 2 kg chicken ಅಷ್ಟು ಅಂದಾಜು ಕಳ್ಸಿರ್ತಾರೆ. ಅದು ಎಲ್ಲಾರ್ಗೂ ಈ ಸಾಲದೇ ಇಲ್ಲ. ಅಂದ್ರೆ ನನ್ ಲೆಕ್ಕಕ್ಕಂತೂ ಸಾಲದೇ ಇಲ್ಲ. 2 3 3 3 3 ಪೀಸ್ ಬರುತ್ತೆ, ಆಮೇಲೆ ಖಾಲಿ ಅಂತ ಅನ್ಬಿಡ್ತಾರೆ. ಆದ್ರೆ ಯಾರೋ ಒಬ್ರು ಕದ್ಬಿಟ್ಟು ಒಂದ್ ಕಪ್ಪಲ್ಲಿ ಒಂದ್ ಮಟನ್ ಒಂದ್ ಚಿಕನ್ನ ಕದ್ದು ಫ್ರಿಡ್ಜ್ ಅಲ್ಲಿ ಎಲ್ಲೋ ತರಕಾರಿ ಸಂದಿಲಿ ಎಲ್ಲೋ ಬಚ್ಚಿಕ್ಕಿರ್ತಾರೆ. ಅದು 3 ಡೇಸ್ ಅವ್ರು ಮರ್ತು ಬಿಟ್ಟಿರ್ತಾರೆ. ಆಮೇಲೆ ಅದನ್ನ ಎತ್ಬಿಟ್ಟು ಆಚೆ ಇಟ್ಟಿರ್ತಾರೆ. ಅದನ್ನ ಬಿಸಾಕಕ್ಕೆ, ಅಂದ್ರೆ ಅದು ಹೋಗ್ಬಿಟ್ಟಿದೆ ಅನ್ನೋ ಲೆಕ್ಕ ಇವ್ರಿಗೆ. ಆದ್ರೆ ಡೀಪ್ ಫ್ರೀಸರ್ ಇದ್ರೆ ಅದು ಐಸ್ ಆಗಿರುತ್ತೆ, ಓವನ್ ಇಟ್ಕೊಂಡ್ರೆ ವಾಪಸ್ ಅದೇ ಫ್ರೆಶ್ನೆಸ್ ಇರುತ್ತೆ ಅನ್ನೋದು ತಲೆ ಇಲ್ಲ. ಬಿಸಾಕಕ್ಕೆ ಇಟ್ಟಿದ್ದಾರೆ. ಅಲ್ಲಿ ಊಟ ಸಿಗದೇ ಕಷ್ಟ. ಅದರಲ್ಲಿ ಮಟನ್ ಚಿಕನ್ ಅದು ನನ್ಗೆ ಅಬ್ಬಬ್ಬಬ್ಬ ಇಂಥದ್ದು ಅಂತ ಅನ್ಬಿಟ್ಟು ಅದು ಹೋಗಿ ಕೇಳ್ತೀನಿ ಯಾರ್ದಿದು ಅಂತ. ಅವ್ರೇನ್ ಹೇಳ್ತಾರೆ, ಬಿಸಾಕಕ್ಕೆ ಇಟ್ಟಿದೀವಿ ಅಂತ. ನಾನು ಎಲ್ಲರಿಗೂ ಕೇಳ್ತೀನಿ, ಬೇಕಾ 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 ಅಂತ. ಯಾರು ಬೇಡ ಥೂಚೆ ಅಂತಾರೆ, ಅಂತಾರೆ. ಹಂಗಾರೆ ನಾನ್ ತಿನ್ಬೋದಾ ಅಂತ ಪರ್ಮಿಷನ್ ಕೇಳಿ ಓವನಲ್ಲಿ ಬಿಸಿ ಮಾಡ್ಕೊಂಡು ಅದನ್ನ ತಿಂತೀನಿ. ತಿಂತಾ ಇದ್ರು ಮಕ ಸಿಂಡಿಸ್ತಾ ಇರ್ತಾರೆ. ಅಂದ್ರೆ ಅವರೆಲ್ಲ ತುಂಬಾ ಹೈ ಫೈ ಆಗಿ ಬೆಳೆದಿರೋರ್ ತರ, ತಂಗ್ಳು ತಿನ್ನೋದೇ ಇಲ್ಲ, ಆಗಾಗ ಬಿಸಿ ಮಾಡ್ಕೊಂಡೇ ತಿನ್ನೋರ್ ತರ ಬಿಹೇವ್ ಮಾಡ್ತಾರೆ. ಮನೇಲಿ ಎಷ್ಟ್ ತಂಗ್ಳು ತಿಂದಿರ್ತಾರೋ ಗೊತ್ತಿಲ್ಲ. ಟೈಮೇ ಇಲ್ಲ. ನೀವು ನಿಮ್ನ ಎಬ್ಸದೇ ಒಂದಂದ್ರೆ, ನಾವ್ ಸ್ನಾನ ಮಾಡಿ ರೆಡಿಯಾಗಿ ಅಡ್ಗೆ ಮನೆಗ್ ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಮುಗ್ದೋಗ್ಬಿಟ್ಟಿರುತ್ತೆ, 2-3 ಗಂಟೆ ಆಗೋಗಿರುತ್ತೆ. ನಮ್ಗೆ ಇನ್ನೂ ತಿಂಡಿನೂ ಆಗಿರಲ್ಲ, ಕಾಫಿ ಟೀನೂ ಕೊಡಲ್ಲ, ಹಾಲೊಂದು ಕೊಡ್ತಾರಷ್ಟೇ. ಆದ್ರೆ ಕಾಫಿ ಪುಡಿ ಟೀ ಪುಡಿ ಏನೂ ಇಲ್ಲ. ನಾವು ಎದ್ದಿ ರೆಡಿ ಆಗೋ ಅಷ್ಟೊತ್ತಿಗೆನೆ 12-1 ಗಂಟೆ ಆಗೋಗಿರುತ್ತೆ ಅನ್ಕೊಳ್ಳಿ. ತಿರ್ಗಾ ಇವ್ರು ಅಡ್ಗೆ ಮಾಡೋ ಅಷ್ಟೊತ್ತಿಗೆ 2ರಿಂದ 3 ಗಂಟೆ ಆಗುತ್ತೆ. ಅವಾಗ ತಿಂಡಿ ಅದು 2ರಿಂದ 3 ಗಂಟೆಗೆ ತಿಂಡಿ.
ಯಾರು ತಿಂಡಿ ಮಾಡ್ಲಿಲ್ಲ, ಅಡ್ಗೆ ಮಾಡ್ಲಿಲ್ಲ ಅಂದ್ರೆ ಉಪವಾಸನೆ.
ಹಂಗೆ ಸ್ಟ್ರೈಕ್ ಮಾಡಿದ್ರು ಒಂದ್ ದಿವಸ. ನಾವು ಒಂದಕ್ಕೂ ನಾನು ಹೇಳಿದ ತಕ್ಷಣ ನಾನ್ ಮಾಡಕ್ ರೆಡಿ, ನಾನ್ ಮಾಡಕ್ ರೆಡಿ, ಈಗ್ಲೇ ಸ್ಟಾರ್ಟ್ ಮಾಡ್ಕೊಂಡು ಹೇಳಕ್ಕಿಂತ ಮುಂಚೆನೆ ಸ್ಟಾರ್ಟ್ ಮಾಡ್ಬಿಡ್ತಿದ್ದೆ. ಇವ್ರುಗಳು ಏನ್ ಮಾಡ್ತಿದ್ರು, ಏಯ್ ನೀನ್ ಮಾಡು, ನಾನ್ ಮಾಡು, ನೀನ್ ಮಾಡು, ಇವತ್ತು ನಾನ್ ಮಾಡಲ್ಲ, ಒಂದ್ ವಾರ ಮಾಡಿದೀನಿ ಅಂತ. ಸೇವಕರಾದವ್ರು ಫುಲ್ ಮಾಡ್ಲೇಬೇಕು. ಇವ್ರು ಸ್ಟ್ರೈಕ್ ಮಾಡ್ಬಿಟ್ರು ಎಲ್ಲ. ಅವತ್ತಂತೂ 4-5 ಗಂಟೆವರೆಗೂ ಹಸ್ಕೊಂಡಿದೀವಿ, ತಿಂಡಿನೂ ಇಲ್ಲದೆ. ಆದ್ರೆ ಎದ್ದಿ ಸ್ನಾನ ಮಾಡಿ ಎಲ್ಲ ಆಗೋಗಿದೆ. ಆದ್ರೆ ಸಾಯಂಕಾಲದವರೆಗೂ ಯಾರು ತಿಂದಿಲ್ಲ. ಆಮೇಲೆ ರಾಜಮಾತೆಯರೇ ಮಾಡ್ಕೊಟ್ರು, ತಿಂದ್ವಿ.
ಕಂಟೆಸ್ಟೆಂಟ್ ಗಳಲ್ಲಿ ಯಾರು ನಿಮ್ಗೆ ಫೇವ್ರೇಟ್? ಫಸ್ಟ್ ಅಂತೂ ಚಂದ್ರಪ್ರಭಾ, ನೀವು ಜೊತೆನಲ್ಲಿದ್ರಿ.
ಅಲ್ಲ, ಅವ್ರ ಕಂಡ್ರೆ ನಂಗೆ ತುಂಬಾ ಇಷ್ಟ, ಅವ್ರ ಮೇಲೆ ಯಾವ ಬೇಜಾರು ಇಲ್ಲ. ಆದ್ರೆ ಅವ್ರು ಒಳಗಡೆನೆ ಮಚ್ ಮಸಿತಿದ್ರು, ಆಚೆ ಟ್ರೈನ್ಡ್ ಆಗಿ ಬಂದಿದ್ರು ಅಂತ ಅನ್ಕೊಳ್ತೀನಿ ಲಾಸ್ಟ್ ಲಾಸ್ಟ್ ಅಲ್ಲಿ. ಯಾಕಂದ್ರೆ ಅವರು ನನ್ನ ಕೆಟ್ಟೋನ್ ತರ ತೋರ್ಸಂಗೆ ಮಾಡ್ತಿದ್ರು. ಆದ್ರೆ ನಾನ್ ತಮಾಷೆ ತರ ಅನ್ಕೊಳ್ತಿದ್ದೆ. ಯಾಕಂದ್ರೆ ನನಗೆ ಹೇಳ್ಕೊಟ್ಟಿದ್ದವ್ರು ಹೆಂಗಂದ್ರೆ ಡೇ 1, ಸರ್ ನಿಮ್ ಕಾಸ್ಮೆಟಿಕ್ ಇದೆ, ಮೆಡಿಕಲ್ ಸ್ಟೋರೇ ನಿಮ್ಗೆ ಫೇಮಸ್ ಆಗೋದು, ನಾನ್ ಸುಮ್ನೆ ತಲೆ ಚಚ್ಕೊಂಡಂಗ್ ಆಡ್ತೀನಿ, ನೀವು ಸುಮ್ನೆ ಹ್ಞೂ ಹ್ಞೂ ಅಂತ ಅನ್ಕೊಂಡಿರ್ರಿ.
ಓ, ಆ ಜಗಳ ಆಯ್ತಲ್ಲ, ನೀವೇನೋ 2-3 ಅವರ್ ಬಾತ್ರೂಮ್ ಅಲ್ಲಿ ಇದ್ರಿ, ಆಚೆ ಬರ್ಲಿಲ್ಲ, ಆ ತರದೆಲ್ಲ ಒಂದ್ ಸೀನ್ ಆಯ್ತು.
ಸುಳ್ಳು, ಅದೆಲ್ಲ ಸುಳ್ಳು. ಅದೆಲ್ಲ ಹಿಂದಿನ ದಿವಸ ನಾವು ಈಗಲ್ ಟನ್ ಅಲ್ಲಿ ಇದ್ವಿ, ಅವಾಗ ಮಾತಾಡ್ಕೊಂಡಿದ್ವಿ.
ಕಪ್ ಹೊಡ್ದಾಕಿದ್ರು.
ವಿತ್ ಮೈಕ್ ಇರ್ಲಿಲ್ಲ ಅಂತ ನೀಟಾಗಿ ಮಾತಾಡ್ಕೊಂಡಿದ್ವಿ. ಇದು ಇಂಡಿಯಾ ಲೆವೆಲ್ಗೆ ನ್ಯೂಸ್ ಆಗಿದೆ.
ಪ್ರೀ ಪ್ಲಾನ್ಡ್ ಅದು.
ಡೇ 1 ಇಂದನೂ ಪ್ರೀ ಪ್ಲಾನ್ಡ್. ಅವ್ರ ತಲೆ ಚಚ್ಕೊಂತ ಇದ್. ನಾನು 20 ನಿಮಿಷದ ಮೇಲೆ ಸ್ನಾನಕ್ಕೆ ಹೋಗಲ್ಲ, ಎಲ್ಲಾ ದಿನ 20 ನಿಮಿಷ. ಅದು ಬಿಟ್ಟು ಏರ್ ಡೈ ಹಾಕೊಂಡ್ರೆ ಅದಕ್ಕೆ 20 ನಿಮಿಷ ಬಣ್ಣ ಹಿಡಿಯಕ್ ಬಿಡ್ಬೇಕು, ಅವತ್ 40 ನಿಮಿಷ ಅಷ್ಟೇ. ಅವ್ರು ಅದನ್ನ ಎಲಾಸ್ಟಿಕ್ ತರ ಅಂದ್ರೆ ಹಂಗೆ ಮಾಡ್ತಾ ಇದ್ರು. ಆದ್ರೆ ಅದು ನಮ್ಮಿಬ್ರು ಕಾಮಿಡಿ, ನಾವ್ ಆಚೆ ಹೈಲೈಟ್ ಆಗೋಕೋಸ್ಕರ ಅಂತ ನನ್ನ ಹತ್ರ ಹೇಳಿದ್ರು. ಆದ್ರೆ ಅದನ್ನ ಬರ್ತಾ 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 ಹೌದು ರಿಯಲ್ಲು ಗೋಳಿಕೊಂತ ಇದಾರೆ ತರ ಮಾಡ್ಬಿಟ್ರು ಲಾಸ್ಟ್ ದಿನ. ಅದು ನಂಗೆ ಗೊತ್ತಾಗೋಯ್ತು. ಯಾಕಂದ್ರೆ ಅವರು ನಾ ಸ್ನಾನ ಮಾಡಕ್ ಹೋದಾಗ ಹೋಗಿರೋದೇ ಗೊತ್ತಿಲ್ಲ. ಅವತ್ತು ರಾತ್ರಿ ಮಾತಾಡಿದ್ವಿ, ಅಂದ್ರೆ ಅವಾಗ ನೀವು ಈಗ್ಲೇ ಹೋಗ್ತೀನಿ ಇವಾಗ್ಲೇ ಹೋಗ್ತೀನಿ ಅಂತೆ ಅವರೇ ಒಂದು ಪ್ರಚೋದನೆ ಮಾಡ್ಕೊಂಡು ರಿಯಲ್ ಆಗಿ 2 ಅವರ್ಸ್ ಆಯ್ತು ಆ ತರ. ಆಮೇಲೆ ಅಲ್ಲಿ 2 ಬಾತ್ರೂಮ್ ಇದೆ ಅವ್ರೆ, ಒಂದ್ ನಿಮಿಷ ಒಂದ್ ನಿಮಿಷ, 2 ಬಾತ್ರೂಮ್ ಇದೆ, ಒಂದು ಬಿಸಿನೀರು ಒಂದು ತಣ್ಣೀರು.
ಎಲ್ರಿಗೂ ಒಂದೊಂದು.
ತಣ್ಣೀರ್ದಕ್ಕೆ ಕತ್ತಿಡ್ಕೊಂಡು ತಳ್ಳಿದ್ರು ಯಾರು ಹೋಗಲ್ಲ. ಹೋಗು ಹೋಗು ಅಂದ್ರೆ ಅಯ್ಯಯ್ಯಪ್ಪ ಬೇಡ ಬೇಡ ಅಂತಾರೆ. 24 ಅವರ್ಸ್ ಬಾಗ್ಲು ಓಪನ್ ಇರುತ್ತೆ, ಇದಕ್ಕೆ ಕ್ಯೂ ಇರುತ್ತೆ. ನಾನ್ ಖಾಲಿ ಇದೆ, ಹೋಗಂಗಿದ್ರೆ ಹೋಗಿ ಮೇಡಮ್, ಹೋಗಂಗಿದ್ರೆ ಹೋಗಿ ಸರ್ ಅಂತ ಎಲ್ಲಾರ್ಗು ಒಬ್ಬೊಬ್ರು ಸರ್ ಮೇಡಮ್ ಹೋಗಿ ಅಂದ್ರು ಹೋಗಲ್ಲ. ನಾನು ಹೋದಾಗ ಇವರು ಕಂಟೆಂಟ್ಗೋಸ್ಕರ ಬಂದ್ಬಿಟ್ಟು ಬಾಗ್ಲು ತಟ್ಟೋದು, ಎಷ್ಟೊತ್ತು ಎಷ್ಟೊತ್ತು ತೆಗೆದ್ರೆ ಒಬ್ರು ಹೋಗಲ್ಲ. ಸುಮ್ನೆ ಇವ್ರು ಹೇಳ್ಕೊಟ್ಬಿಟ್ಟು ಮಾಡ್ಸೋದು, ಇವ್ರು ಸುಮ್ನೆ ಕೂತಿರ್ತಾರಲ್ಲ ಟೈಮ್ ಪಾಸ್ಗೆ ಚಂದ್ರಪ್ರಭು ಅವರು, ಅದಕ್ಕೆ ಮಾಡೋದು. ಅದನ್ನ ತಮಾಷೆ ತರ ಅನ್ಕೊಳ್ತಿದ್ದೆ, ಸುಮ್ನೆ ಅಲ್ಲಿ ಇದು ಮಾಡಕ್ ಮಾಡ್ತಾವ್ರೆ ಅಂತ. ಆದ್ರೆ ಲಾಸ್ಟ್ ದಿನ ಏನಾಗೋಯ್ತು, ನಾನು ಸ್ನಾನಕ್ಕೆ ಹೋದಾಗ ಹೋಗ್ ಮಾಡಿದಾರಲ್ಲ, ಅದನ್ನ ಯಾವ ಲೆಕ್ಕಕ್ಕೆ ಮನೆಯವ್ರ ಹತ್ರ ಕೆಟ್ಟವ್ರು ಮಾಡಿದಾರೆ ಅಂದ್ರೆ ನನ್ನನ್ನ ರಿಯಲ್ ಆಗಿ 2 ಅವರ್ ಆಯ್ತು, ಅಷ್ಟು ಗೋಳಿಕೊಂತವನೇ, ಅವ್ರಿಗೆ ಅಷ್ಟು ಡಿಪ್ರೆಷನ್ ಆಗೋಗ್ಬಿಟ್ಟಿದೆ, ಅವನಿಗೆ ಕರುಣೆ ಬೇಡವಾ, ಆ ಲೆಕ್ಕಕ್ಕೆ ರಿಯಲ್ ಅಂತಾನೆ ಮಾಡ್ಕೊಂಡು ಒಳಗೆ ಸ್ನಾನದಿಂದ ಬರ್ತಾ ಇದ್, ಇನ್ನು ತಲೆನೂ ಒಣಗಿಸ್ಕೊಂಡಿಲ್ಲ. ಎಲ್ಲಾರು ಮುತ್ಕೊಂಡು ಅಟ್ಯಾಕ್ ಮಾಡ್ಬಿಟ್ರು. ಎಲ್ಲಾರು ಅಂದ್ರೆ ಯಾವ ಲೆಕ್ಕಕ್ಕೆ ಅಂದ್ರೆ ನೀನೊಬ್ಬ ಏನ್ ಮನುಷ್ಯನ ಅಲ್ವಾ ತರ. ನನಗ್ ಪಿತ್ತ ನೆತ್ತಿಗೆ ಏರ್ಬಿಡ್ದು, ಎಲ್ಲಾರ್ಗೂ ಬೈದು ಇವ್ರಿಗೂ ಬೈದೆ, ಗಿಲ್ಲಿಗೂನು ಮುಚ್ಕೊಂಡು ಹೋಗು ಅಂತ ಬೈದ್ಬಿಟ್ಟೆ.
ಕಾಯಕಾಯ್ತದ ನನ್ನ ಕೈಲಿ? ನೀರ್ ಕುಡಿಬೇಕು ಅಂತ ನೀರ್ನು ಕುಡಿಯೋದ್ ಬೇಡ. ಬರೋರ್ಗು ಕಾಯ್ಬೇಕು. ನಾನು ಹೋದ್ರೆ ಇಷ್ಟೊತ್ತೇ ಆಗೋದು.
ಅಲ್ಲಿ ಮುನ್ಸ್ಕೊಂಡಂಗೆ ಆಕ್ಟಿಂಗ್ ಮಾಡೋದು ಅವ್ರಿಗೆ ಒಂದು ಕಲೆ ಇದೆ. ಯಾವ ಕಲೆ ಅಂದ್ರೆ, ಹಿಂಗಂದ್ರೆ ಕಣ್ಣೀರ್ ಬರ್ಸೋದು ಅಂದ್ರೆ ಟುಯ್ ಅಂತ ಬರ್ಸ್ತಾರೆ, ಹಿಂಗಂದ್ರೆ ಕಣ್ಣೀರ್ ಬರ್ಸೋದು ಟುಯ್ ಅಂತ, ಆ ತರ ಆಕ್ಟಿಂಗ್ ಮಾಡೋ ಕಲೆ. ನಾನು ಹಳ ಗಂಡಸರು ನಂಬಲ್ಲ ಅಂತ ನಾನ್ ಅನ್ಕೊಳ್ಳೋದು. ಯಾಕಂದ್ರೆ ಓವರ್ ಡ್ರಾಮಾ. ಅದು ಲಾಸ್ಟ್ ದಿನ ನನಗೆ ಸಾಯಂಕಾಲ ಗೊತ್ತಾಯ್ತು, ಓ ಇದೇನೋ ಮಾಡಿ ನನ್ನ ಇಲ್ಲಿ ಹೊರಗಡೆ ಇದ್ ಮಾಡಿ ಆಚೆ ಎಲ್ಲ ನನ್ನ ಕೆಟ್ಟವ್ರು ಮಾಡ್ತಾ ಇದಾರೆ ಅಂತ ಗೊತ್ತಾಗಿ ಟಾಯ್ಲೆಟ್ ಇಂದ ಆಚೆ ಬರ್ತಾ ಸರ್ ನೀವು ಮಾಡ್ತಾರ ಸರಿ ಇಲ್ಲ ಅಂತ ಬೈತೀನಿ. ಅವ್ರು ಅವಾಗ್ಲೂ ಸುಮ್ಮನೆ ಇರ್ತಾರೆ, ಅಂದ್ರೆ ಕ್ಯಾಮ್ರಾ ಬರ್ತಿರುತ್ತೆ ಅಂತ ಗೊತ್ತೇನೋ, ಅದಕ್ಕೆ ನಾನು ಬೈದ್ರು ಸುಮ್ಮನೆ ಇರ್ತಾರೆ. ಅದೇ ದಿನ ಟೇಪ್ ಕಟಿಂಗ್ ಇರುತ್ತೆ, ಅದೇ ಕೈದು ಕಟ್ಟು. ಅವಾಗ ಒಳಗೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ಸರ್ ನನ್ನ ಮನ್ಸಲ್ಲಿ ಏನೋ ಇದೆ ಅದನ್ನ ನಾನು ಮಾತಾಡ್ತೀನಿ, ಸೆಂಟ್ರಲ್ ನೀವು ಮಾತಾಡಬೇಡಿ, ನಿಮ್ಮ ಮನ್ಸಲ್ಲಿ ಏನಿದೆ ನೀವು ಮಾತಾಡಿ, ನಿಮ್ಮ ಸೆಂಟ್ರಲ್ ನಾನು ಮಾತಾಡಲ್ಲ ಅಂತ ಒಳಗೆ ಹೋಗ್ತೀನಿ. ಒಳಗೆ ಹೋದಾಗ ನಾನು ಹೇಳಕ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಡೇ 1 ಇಂದ ನನ್ನ ಮಗನ ಮೇಲೇನೆ ಅಷ್ಟು ಪ್ರೀತಿ, ಅವನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಅವರೇ ನನಗೆ ಹೇಳ್ಕೊಡ್ತಾ ಇದ್ದಿದ್ದು. ಸುಮ್ಮನೆ ಹಿಂಗೆ ಅನ್ನ ಸಾರ್ ಹುಚ್ಚಿಡ್ದಂಗೆ ಆಡ್ತಾ ಇರ್ತೀನಿ, ನೀವು ಸುಮ್ಮನೆ ನಗ್ತಾರ್ರಿ ಸರ್ ಅಂತ.
ರಕ್ಷಿತಾ ಶೆಟ್ಟಿನ ಯಾಕೆ ಅಷ್ಟೊಂದು ಅಶ್ವಿನಿ ಮತ್ತೆ ಜಾನ್ವಿ ಗೋಳಿಕೊಂಡ್ರು ಅನ್ಸುತ್ತೆ ನಿಮ್ಗೆ?
ಇಲ್ಲ, ಅವರು ತುಂಬಾ ಹೈಲೈಟ್ ಆಗ್ತಾ ಇದ್ರು ಮತ್ತೆ ತುಂಬಾ ಒಳ್ಳೆಯವರು, ತುಂಬಾ ಎಲ್ಲಾರ ಹತ್ರ ಜನ ಹೊಂದುತ್ತಾ ಇದ್ರು.
ಯಾರು?
ರಕ್ಷಿತಾ ಅವರು ಅಷ್ಟು ಒಳ್ಳೆಯವರು. ಅವರು ತುಂಬಾ ಹೈಲೈಟ್ ಆಗಿ ಮನೆಯವರ ಪ್ರೀತಿ ಗಳಿಸ್ತಾ ಇದ್ರು, ಅಟ್ಯಾಚ್ಮೆಂಟು. ಆಮೇಲೆ 10 ಜನದ ಅಡುಗೆ ಒಬ್ಬರೇ ಮಾಡ್ತಾ ಇದ್ರು. ಆ ಲೆವೆಲ್ಗೆ ಅವ್ರು ಒಂದು ವ್ಯಾಲ್ಯೂ ಕೊಡ್ತಾ ಇದ್ರು. ಅಣ್ಣ ಅಣ್ಣ ಅಂತ ನಮ್ನು ಬಂದ್ ಮಾತಾಡ್ಸೋಳು, ಇನ್ನೂ ಮಾಡ್ಸೋಳು, ಅವರು ಮಾಡ್ಸೋಳು, ನಿಮ್ ತಲೆಗೆ ಮಸಾಜ್ ಮಾಡ್ಬೇಕಾ, ಅವ್ರಿಗೆ ಮಾಡ್ಬೇಕಾ, ಮನೆ ಕೆಲ್ಸ, ಅಡ್ಗೆ ಕೆಲ್ಸ, ಆಮೇಲೆ ಒಬ್ಬೊಬ್ರ ಹತ್ರನೂ ಹೋಗಿ ಮಾತಾಡೋದು, ಒಂಥರ ಜಿಂಕೆ ಮರಿ ಅಂತಾನೆ ಹೇಳ್ಬೋದು. ಆ ತರ ಆಕ್ಟಿವ್ ಆಗಿ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದ್ಲು. ಅದೇನಾಗೋಯ್ತು ಅಂದ್ರೆ ಇವ್ರಿಗೆ ಜಲಸ್ ಸ್ಟಾರ್ಟ್ ಆಗೋಯ್ತು, ಇವಳನ್ನ ಬಿಟ್ರೆ ಹಿಂಗೆ ಮಾಡ್ತಾರಲ್ಲ ಅಂತ ಅನ್ಬಿಟ್ಟು. ನಾ ಲಾಸ್ಟ್ ಹಿಂದಿನ ದಿವಸ ಹಿಂದಿನ ದಿವಸ ಅವಳಿಗೆ ಏನಂದ್ರೆ ರಾತ್ರಿ ನಿದ್ದೆ ಬರಲ್ಲ. ಏನಕ್ಕಂದ್ರೆ ಅವಳು ಬಾಂಬೆಲಿ ಇದ್ದವಳು, ಉಡುಪಿಲಿ ಇದ್ದವಳು. ಬಾಂಬೆಲಿ ಬಂದು ರಾತ್ರಿ ಎಲ್ಲ ಎದ್ದಿರ್ತಾರೆ, ಬೆಳಿಗ್ಗೆ ಮಾತ್ರ ಅವ್ರಿಗೆ ಇದಾಗತ್ತೆ, ನಿದ್ದೆ ಮಾಡಕ್ ಟೈಮ್ ಇರುತ್ತೆ. ರಾತ್ರಿ ಎಲ್ಲ ಆಟ ಆಡ್ತಾನೆ ಇರ್ತಾರೆ. ಅವಳಿಗೆ ಆ ತರ ಫಾರಿನ್ ಟೈಮ್ ತರ ಸೆಟ್ ಆಗ್ಬಿಟ್ಟಿತ್ತು. ಅವಳಿಗೆ ನಿದ್ದೆ ಬರದಿರೋ ಕಾರಣಕ್ಕೆ ಅವಳು ಏನ್ ಮಾಡ್ತಾಳೆ, ಎಲ್ಲ ಮಲಗದ್ಮೇಲೆ ಟಾಯ್ಲೆಟ್ ಅಲ್ಲಿ ಹೋಗಿ ಅವಳಿಗೆ ರಾ ರಾ ಸಾಂಗ್ ದೇವು ಸಾಂಗ್ ಬರಲ್ಲ, ಬರಲ್ಲ, ಗೊತ್ತೂ ಇಲ್ಲ ಅವಳಿಗೆ. ಅವಳು ಅವಳ ಸ್ಟೈಲ್, ಅವಳು ದಾಂಡಿಯಾ ಅಂದ್ರೆ ಇಷ್ಟ ಅವಳಿಗೆ. ದಸರಾ ಅಲ್ಲಿ ದಾಂಡಿಯಾ ಆಡ್ತಾರಲ್ಲ, ಅದು ಅವಳಿಗೆ ಇಷ್ಟ. ಆ ಹಾಡ ಹೇಳ್ಕೊಂಡು ಅವಳು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಹೊರ್ತು ಕಣ್ ಬಿಟ್ಕೊಂಡು ರಾ ರಾ ದೆವ್ವ ತರ ಮಾಡೇ ಇರಲ್ಲ. ಇವ್ರೇನ್ ಮಾಡ್ತಾರೆ, ಇಬ್ರು ಹೋಗ್ಬಿಟ್ಟು ಬಗ್ ನೋಡ್ಕೊಂಡ್ ಬಂದ್ಬಿಟ್ಟು ಅದನ್ನ ನಿಜ ಬಡ್ದಂಗ್ ಹೇಳ್ತಾರೆ, ನಿಜ ಬಡ್ದಂಗ್ ಹೇಳ್ತಾರೆ. ನಾವು ಒಂದ್ ಸೆಕೆಂಡಿಗೆ ನಂಬಿರ್ತೀವಿ, ಆದ್ರೆ ಅವಳ ಅಳ ಮುಖ ನೋಡಿ ಆಮೇಲೆ ಒಂದ್ ಸೆಕೆಂಡ್ಗೆ ಇಲ್ಲ ಅವಳು ರಕ್ಷಿತನ್ ಕರೆಕ್ಟು ಅಂತ ಅನ್ಕೊಳ್ತೀವಿ. ಆದ್ರೆ ಚಂದ್ರಪ್ರಭಾ ಗಿಲ್ಲಿ ಅವರು ದೆವ್ವ ನಂಬೋದ್ರಿಂದ ಅವ್ರು 3 ದಿವಸ ಆದ್ರೂ ಅದೇ ಭ್ರಮೆಲೇ ಇರ್ತಾರೆ. ರಿಯಲ್ ಆಗಿ ಮನೆ ಒಳಗೆ ದೆವ್ವ ಇದೆ, ಅವಳಿಗೆ ದೆವ್ವ ಹಿಡಿತಾ ಇದೆ, ಅವಳು ಆನ್ ಅಂಡ್ ಆಫ್ ಅದು ಏನೇನೋ ಮಾತಾಡ್ಕೊಂಡು ಎಲ್ಲ ಅದೇ ಥೀಮಲ್ಲಿ ಇರ್ತಾರೆ.
ಅಯ್ಯೋ,
ಅದೇನಾಗುತ್ತೆ, ಬೆಳಗ್ಗೆ ಎದ್ದು ಎಲ್ಲಾರ್ಗೂ ಪ್ರಚೋದನೆ ಮಾಡಿರ್ತಾರೆ. ನಾನು ಆ ಟೈಮಲ್ಲಿ ಸ್ನಾನಕ್ಕೆ ಹೋಗಿರ್ತೀನಿ. ಸ್ನಾನದಿಂದ ಬರ್ತೀನಿ, ಅಡಿಗೆ ಮನೇಲಿ ಕೈ ತೊಳೆಯಕ್ ಬಂದಾಗ ಬರ್ತಾಳೆ ರಕ್ಷಿತಾ ನನ್ನ ಪಕ್ಕ. ಆಯ್ರಿ ಗುಡ್ ಮಾರ್ನಿಂಗ್ ಅಂತೀನಿ. ಅವಳು ಕಿವಿ ಕೇಳಿಸ್ದಂಗೆ ಹೋಗ್ತಾಳೆ. ನಾನು ಇದೇನಪ್ಪ ಇವ್ರು ಹೇಳ್ದಂಗೆ ಆನ್ ಅಂಡ್ ಆಫ್ ಇವಳು ಅನ್ಸ್ಬಿಡ್ತದೆ. ಅಂದ್ರೆ ನನಗೆ ಗೊತ್ತಿರಲ್ಲ ಬೆಳಿಗ್ಗೆ ಏನೇನಾಗಿದೆ ಜಗಳ ಅಂತ, ಸ್ನಾನದಲ್ಲಿದ್ದಾಗ ಗೊತ್ತಿರಲ್ಲ. ಅವಳು ಪಾಪ ಅದಕ್ಕೆ ಮುನಿಸ್ಕೊಂಡಿರ್ತಾಳೆ, ಬೇಜಾರಲ್ಲಿ ಇರ್ತಾಳೆ. ನಾನು ಅಂದಿದ್ದು ಕೇಳಿಸ್ಕೊಳ್ದೆ ಅಳು ಮಖದಲ್ಲಿ ಹಿಂಗ್ ಹೊಟ್ಟೋಗ್ತಾಳೆ. ನಾನು ತಿರ್ಗಾ ಅಷ್ಟು ದೂರ ಹೋಗ್ಬಿಟ್ಟು ಅಲ್ಲೂ ಅಂತೀನಿ, ಅವಾಗ್ಲೂ ಕೇರ್ ಮಾಡಲ್ಲ. ಅಯ್ಯೋ ಏನ್ ಇಷ್ಟು ಕೊಬ್ಬು ಇವಳಿಗೆ ಅಂತ ಹಂಗ ಅನ್ಸ್ಬಿಡುತ್ತೆ. ಅಂದ್ರೆ ಆಮೇಲೆ ಗೊತ್ತಾಗುತ್ತೆ ಇವರೆಲ್ಲ ಸೇರಿ ಅವಳನ್ನ ಕಂಡಮ್ ಮಾಡಿ ಅಳಿಸ್ತಾ ಇದ್ದಾರೆ, ಅಳ್ತಾ ಇದ್ದಾಳೆ, ಅದರಿಂದ ಇವಳು ಮಾತಾಡಿಸ್ತಾ ಇಲ್ಲ ಯಾರನ್ನೂ ಅಂತ.
ಬಟ್ ತುಂಬಾ ಸ್ಟ್ರಾಂಗ್ ಇದ್ದಾಳೆ ಅಲ್ವಾ mentally?
Strong, mentally, physically active, entertainment ಗಿಲ್ಲಿಗಿಂತ number 1 ಇದ್ದಾಳೆ.
ಹೌದಾ?
ಗಿಲ್ಲಿಗಿಂತ ನಂಬರ್ 1 ಇದ್ದಾಳೆ. ನಾವೆಲ್ಲ ಖುದ್ದಾಗಿ ನೋಡಿರೋದು, ಆಚೆ ಎಷ್ಟು ತೋರಿಸಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಆಮೇಲೆ ಒಳ್ಳೆಯವಳು, ತಂದಿಕ ಬುದ್ಧಿ ಇಲ್ಲ, ಹೊಟ್ಟೆ ಉರಿ ಬುದ್ಧಿ ಇಲ್ಲ, ಅಲ್ಲಿ ಇಲ್ಲಿಗೆ ಏನ್ ಹೇಳಲ್ಲ, ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾಳೆ. ಅಷ್ಟು ಮೆಚ್ಯೂರ್ಡ್ ಅವಳು.
ಇವಾಗ ಬಿಗ್ ಬಾಸ್ ಅಲ್ಲಿ ಗುಡ್ ಎಂಟರ್ಟೈನರ್ ಅಂದ್ರೆ ಯಾರ ಅಂತ ಹೇಳ್ತೀರಾ?
ಎಂಟರ್ಟೈನರ್ ಅಂದ್ರೆ ಕಾಮಿಡಿಯಲ್ಲಿ ನಗಿಸ್ತಾ ಇರೋದು ಗಿಲ್ಲಿನೇ. ಗಿಲ್ಲಿ ಬಿಟ್ಟು ಇನ್ಯಾರು ಸಾಧ್ಯ ಇಲ್ಲ. ಆದ್ರೆ ಅವನು ಬೇರೆ ಟೈಮಲ್ಲಿ ಓವರ್ ಕಪಾಲ್ ಕೊಡೋದು ಬಿಡೋಣ ಅನ್ಸುತ್ತೆ, ಆ ಲೆಕ್ಕಕ್ಕೆ ಇರಿಟೇಷನ್ ಮಾಡ್ತಾರೆ. ನಾವ್ ಒಂದ್ ಏನಾದ್ರು ನಮ್ದು ಮಾತಾಡಕ್ ಹೋದ್ರೆ ಪೇಷನ್ಸ್ ಇಲ್ಲ, ಪೇಷನ್ಸ್ ಇಲ್ಲಲ್ಲ, ಆಚೆ ಟ್ರೈನ್ಡ್ ಆಗಿ ಬಂದ್ಬಿಟ್ಟಿದ್ದಾರೆ, ಮಾತಾಡಿದ್ರೆ ನಮ್ದೇ ತೋರಿಸ್ತಾರೆ ಅಂತ ಅದನ್ನ ಹಂಗೆ ಸ್ಟಾಪ್ ಮಾಡ್ಸೋದು. ಈಗ ನಾನೇನೋ ಒಂದು ಸ್ಟೋರಿ ಹೇಳಕ್ ಹೋದ್ರೆ, ಒಂದು ನಂದು ಯಾವ್ದೋ dog ಲಾಂಚ್ ಬಗ್ಗೆ ಏನಾರು ಕೇಳಿದ್ರೆ ಅಂತ ಅವಾಗ ಯಾರಿಗಾರು ಹೇಳಕ್ ಮನ್ಸು ಬರ್ತದ? ಅಂದ್ರೆ ನಾನು ಅದೇ ಆಚೆ ಆಗಿದ್ರೆ ಕಪ್ಪಾಲ್ಗೆ ಹೊಡಿತಾ ಇದ್ದೆ, ಅವ್ರು ಕಪ್ಪಾಲ್ಗೆ ಹೊಡಿತಾ ಇದ್ದೆ. ಯಾಕಂದ್ರೆ ಒಳಗಡೆ ಜಗಳ ಆಡಬಾರ್ದು ಅಂತ ಸುಮ್ಮನಿದ್ದೀನಿ. ಯಾಕಂದ್ರೆ ಎಲ್ಲಾರು ಆಡಕ್ ಬಂದಿರೋದು, ಅವ್ರವ್ರದ್ದು ಅವ್ರವ್ರು ಹೇಳ್ಕೊಳಕ್ ಬಿಡ್ಬೇಕು, ಮಾತಾಡಕ್ ಬಿಡ್ಬೇಕು, ಎಂಟರ್ಟೈನ್ಮೆಂಟ್ ಮಾಡಕ್ ಬಿಡ್ಬೇಕು. ಎಲ್ಲದನ್ನು ತುಳಿಯೋದು, ಬಾಯಿಗೆ ಬೀಗ ಹಾಕ್ಸೋದು. ಅಂದ್ರೆ ಮುಂದಕ್ಕೆ ನಮ್ಗೆ ಹೇಳಕ್ಕೆ ಮನ್ಸು ಬರಲ್ಲ. ಆಮೇಲೆ ನಗೋದು, ಕಿಂಡಲ್ ಮಾಡೋದು, ಓಳ್ ಅನ್ನೋದು, ಬಂಡಲ್ ಅನ್ನೋದು, ಆ ತರ ಮಾಡ್ತಾ ಇದ್ರೆ ನಮ್ಗೆ ಏನ್ ಮಾತಾಡ್ಬೇಕು, ಹೆಂಗ್ ಹೊಂದ್ಕೋಬೇಕು ಅನ್ನೋದೇ ಇಲ್ಲ. ನನಗೆ ಅವ್ರ ಕಂಡ್ರೆ ತುಂಬಾ ಇಷ್ಟ ಇರುತ್ತೆ, ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಬೇಕು ಎಲ್ಲ. ಆದ್ರೆ ಅವ್ರಿಗೆ 1% ನನ್ ಮೇಲೆ ಏನು ಇರಲ್ಲ.
ಈ ಬಿಗ್ ಬಾಸ್ ಅಲ್ಲಿ ನೀವಿದ್ದಾಗ ಒಂದ್ ಟ್ರೋಲ್ ಎಲ್ಲ ಆಗ್ತಾ ಇತ್ತು ಕೆಲವೊಂದು. ಯಾವ ದಸರಾ ಟೈಮಲ್ಲಿ ಎಲ್ಲರೂ ಸೇರಿ ಒಂದ್ ಕಡೆ ಡಾನ್ಸ್ ಆಡ್ತಿರ್ತಾರೆ.
ಓಕೆ, ಹಾ
ಚಂದ್ರಪ್ರಭಾ ಅವಾಗಿನೂ ಜಂಟಿಯಾಗೇ ಇರ್ತಾರೆ.
ಹೌದು,
ಚಂದ್ರಪ್ರಭಾ ನೀವು ಒಂದ್ ಕಡೆ ನಿಂತಿರ್ತೀರಿ, ಚಂದ್ರಪ್ರಭಾ
ಅವ್ರ ಸ್ಟೈಲಲ್ಲಿ ಆಡ್ತಿರ್ತಾರೆ.
ಅವ್ರದೇ ಸ್ಟೈಲ್ ಅಲ್ಲಿ ಡಾನ್ಸ್ ಆಡ್ತಿರ್ತಾರೆ. ಆ ಸೀನ್ ನೀವು ಮಾತ್ರ ಡಾನ್ಸ್ ಆಡದೆ ಹಿಂಗೆ ನೋಡ್ಕೊಂಡ್ ನಿಂತಿರ್ತೀರ. ಆ ಸೀನ್ ಎಕ್ಸ್ಪ್ಲೈನ್ ಮಾಡಿ.
ಓ ಭೂತ ಭೂತ ದೆವ್ವ ಹಿಡ್ದಿದೆ ಅಂತ, ಏನ್ ಇವ್ ನನ್ ಮಗ ಹಿಂಗ್ ಹುಚ್ಚಿಡ್ದಿದೆ ಹಿಂಗ್ ಆಡ್ತಾವನೆ ಅಂತ. ಅದೇನಂದ್ರೆ ನಂಗೆ ಡ್ಯಾನ್ಸ್ ಬರಲ್ಲ, ಶೈ ನಾನು, ಆಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ, ಕ್ಯಾಮ್ರಾ ಅಂದ್ರೆ ಸ್ವಲ್ಪ ಹೆದರ್ಕೊಳ್ತೀನಿ. ಆ ಟೈಮಲ್ಲಿ ಇವ್ರು ಫುಲ್ ಹೈಲೈಟ್ ಆಗಕ್ಕೆ ಫುಲ್ ಹಂಗೆ ದೆವ್ವ ಬಡ್ದಂಗೆ ಆ ಹ್ಞೂ ಅಂತಿರ್ತಾರೆ. ನಾನು ಏನ್ ಹುಚ್ಚ ಮಗ ತರ ಕುಣಿತಾವನೆ ಅಂತ ಅನ್ಕೊಂಡಿದ್ದೆ ಒಳಗಡೆ, ಆದ್ರೆ ಆಚೆನೂ ಅದೇ ಹಾಕಿದಾರೆ ಅಂತ ಗೊತ್ತಿಲ್ಲ. ಆದ್ರೆ ಓವರ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ರು ಅವತ್ತು, ಫುಲ್ ಹೆಂಗೆ ಎರ್ರಾ ಬಿರ್ರಿ ಡ್ಯಾನ್ಸ್ ಮಾಡ್ತಾ ಇದ್ರು.
ನಿಮ್ದು ಒಂದಷ್ಟು ಟ್ರೋಲ್ ಗಳೆಲ್ಲ ಮಾಡಿದಾರೆ, ನೋಡಿದ್ರ ಟ್ರೋಲ್ ಪೇಜಸ್ ಎಲ್ಲ?
ಅದೇ ಅನಂತ್ನಾಗ್ ಗೋಲ್ಸ್ ಒಂದ್ ಮಾಡಿದಾರೆ, ಅದು ಇಷ್ಟ ಆಯ್ತು. ಟ್ರೋಲ್ ಇಂದಾನೆ ಒಬ್ಬ ಮನುಷ್ಯ ಫೇಮಸ್ ಆಗೋದು. ಅದರಿಂದ ಯಾರು ಬೇಜಾರ್ ಮಾಡ್ಕೋಬೇಡಿ, ಅದರಿಂದಾನೇ ನೀವು ನೆಕ್ಸ್ಟ್ ಮಟ್ಟಕ್ಕೆ ಬೆಳೆಯೋದು. ಯಾಕಂದ್ರೆ ಅದನ್ನ ತೋರ್ಸ್ಕೊಂಡ್ ನೋಡೋ ಹೆಂಗ್ ಆಡ್ಕೊಂಡವ್ರೆ ಅಂತ ಇನ್ನೊಬ್ರು ಕಳಿಸ್ತಾರೆ, ಇನ್ನೊಬ್ಬ ಅವನು ನೋಡೋ ಹೆಂಗ್ ಆಡ್ಕೊಂಡವ್ರೆ ಅಂತ ಇನ್ನೊಬ್ರು ಕಳಿಸ್ತಾರೆ. ಅದೇ ಒಳ್ಳೇದ್ ಬಂದಿದ್ನ ಅಲ್ಲಿಂದ ಪಾಸೇ ಆಗಲ್ಲ, ನೋಡ್ಬಿಟ್ಟು ಹಂಗೆ ಸುಮ್ನೆ ಆಗ್ಬಿಡ್ತಾರೆ. ಅದರಿಂದ ನಾನು ಟ್ರೋಲ್ಗೆ ಅವ್ರಿಗೇನೆ ಬಹುಮಾನನೂ ಇಟ್ಟಿದ್ದೀನಿ, ಒಂದು ಕಾಸ್ಟ್ಲಿ ಬ್ರೀಡ್ದು ಒಂದು ನಾಯಿ ಮರಿ ಗಿಫ್ಟ್ ಆಗಿ ಕೊಡ್ತೀನಿ ಅಂತ. ಯಾಕಂದ್ರೆ ಯಾರು ಹೈಯೆಸ್ಟ್ ಕೆಟ್ಟದಾಗಿ ಒಳ್ಳೇದಾಗಿ ಟ್ರೋಲ್ ಮಾಡ್ತಾರೆ ಕಾಮಿಡಿಯಾಗಿ, ಅದು ಹೈಯೆಸ್ಟ್ ವ್ಯೂ ಆಗಿರ್ಬೇಕಂದ್ರೆ ಎಲ್ಲಾರ್ದಕ್ಕೂ ಕಂಪೇರ್ ಮಾಡಿದ್ರೆ ಹೈಯೆಸ್ಟ್ ವ್ಯೂ ಆಗಿರ್ಬೇಕು. ಅವರು ಪ್ರೂಫ್ ಸಮೇತ ತಗೊಂಡ್ ಬಂದ್ರೆ ಒಂದು ನಂದು ಕಾಸ್ಟ್ಲಿ ನಾಯಿ ತಗೊಂಡಿದ್ದಿಲ್ಲ ಉಲ್ಫ್ dog, ಅದ್ರದ್ದು ಒಂದು ಮರಿ ಗಿಫ್ಟ್ ಆಗಿ ಕೊಡ್ತೀನಿ ಅಂತಾನು ಹೇಳಿದ್ರು.
ಅಷ್ಟೇ ವ್ಯೂಸ್ ಬಂದಿರ್ಬೇಕಾ? ಬಾಯಿಗ್ ಬಂದಾಗ ನಿಮಗ್ ಬೈದಿರ್ಬೇಕಾ?
ಅಷ್ಟೇ, ಏನಾರು ಬೈಲಿ ಏನಾರು ಮಾಡ್ಲಿ, ನನ್ಗೆ ಅದೇ ಬೇಕು, ನನ್ಗೆ ಒಳ್ಳೇದ್ ದಯವಿಟ್ಟು ಬೇಡ. ಯಾಕಂದ್ರೆ ನಾನು 125 ದೇಶ 5000 ಚಾನೆಲ್ ಬಂದಾಗ ಬಿಗ್ ಬಾಸ್ ಅವ್ರು ಕರೀಲಿಲ್ಲ.
ಇವಾಗ ನೀವು 50 ಕೋಟಿ ನಾಯಿ ತಗೊಂಡಿರೋದು, 100 ಕೋಟಿ ನಾಯಿ ತಗೊಂಡಿರೋದು ಅದೆಲ್ಲ ನ್ಯೂಸ್ ಎಲ್ಲ ಆಗಿದೆ. ಬಿಗ್ ಬಾಸ್ ಹೋದ್ಮೇಲೆ ನಿಮ್ ಬಗ್ಗೆ ಜನಗಳಿಗೆ ಜಾಸ್ತಿ ಗೊತ್ತಾಗಿದೆ.
ಹೌದು ಹೌದು,
ಅದ್ರ ಜೊತೆಗೆ ಎಲ್ಲರೂ ಏನ್ ಹೇಳ್ತಾರೆ, ಇವನ್ ಮೇನ ಬರೀ ಸುಳ್ಳು ಹೇಳ್ತಾನೆ, ಇವ್ನು ಹೇಳೋದೆಲ್ಲ ಸುಳ್ಳೇನೆ, ಇಷ್ಟೊಂದ್ ಚಾನಲ್ಗಳು ಬಂದಿದೆ, ಇಷ್ಟೊಂದ್ ದೇಶದವರೆಲ್ಲ ಬಂದು ಇಂಟರ್ವ್ಯೂ ಮಾಡಿದಾರ ಅಂತ ಮಾತುಗಳೆಲ್ಲ ಶುರುವಾಗಿದೆ.
ಓಕೆ.
ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಇಲ್ಲ, ಒಳಗಡೆನು ನಾನು ಹೇಳಕ್ ಹೋದ್ರೆ ಯಾರು ನಂಬರ್ ಸ್ಟೇಜ್ ಅಲ್ಲಿ ಇರ್ಲಿಲ್ಲ.
ಬಾಯಿ ಬಿಟ್ರೆ ಸುಳ್ಳು ಹೇಳ್ತಾನೆ ಅಂತ.
ಬಾಯಿ ಬಿಟ್ರೆ ಸುಳ್ಳೆ. ಈಗ ನಾನು 125 ದೇಶ 5000 ಚಾನೆಲ್ ಅಂದ್ರೆ ಏ ಬರೀ ಓಳು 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 ಅಲ್ಲಲ್ಲೇ ಸ್ಟಾಪ್ ಮಾಡ್ಸೋರು. ಅಂದ್ರೆ ಅವ್ರು ಕೇಳಕ್ಕೂ ರೆಡಿ ಇಲ್ಲ, ತಿಳ್ಕೊಳಕ್ಕೂ ರೆಡಿ ಇಲ್ಲ. ಅದಕ್ಕೆ ನಾನು ಸೈಲೆಂಟ್ ಆಗ್ಬಿಟ್ಟೆ. ಏನಕ್ಕಂದ್ರೆ ಈಗ ನಾನಲ್ಲಿ ಕತ್ತೆ ಮುಂದೆ ಕೆದರಿ ಬಾರಿಸ್ದಂಗೆ, ಒಳಗೆ ನನ್ನ ಹತ್ರ ಮೊಬೈಲ್ ಇರಲ್ಲ, ನಾನೇನ್ ತೋರ್ಸ್ಬಿಟ್ಟು ಪ್ರೂಫ್ ತೋರ್ಸೋದಕ್ಕೆ ಅವ್ರಿಗೆ. ಅದರಿಂದ ಆಚೆ ಬಂದ್ಮೇಲೆ ಅವ್ರಾಗವ್ರಿಗೆ ಗೊತ್ತಾಗುತ್ತೆ, ಅವಾಗ ಅವ್ರಾಗವ್ರೆ ಸಾರಿ ಕೇಳ್ತಾರೆ ಅಂತ. ಈಗ ಅದಕ್ಕೆ ಸ್ಯಾಂಪಲ್ ಬಂದು ಕರಿ ಬಸಪ್ಪ ಅವರು, ನಾನ್ ಬಂದು 2 ಡೇಸ್ಗೋ 3 ಡೇಸ್ಗೋ ಕಾಲ್ ಮಾಡ್ತಾರೆ, ಸರ್ ನಾನ್ ಸರ್ ಕರಿ ಬಸಪ್ಪ ಅವರು ಅಂತ. ಅವಾಗ ಏನ್ ಸಾರ್ ಈ ಲೆವೆಲಿಗೆ ಫೇಮಸ್ಸು, ನೀವ್ ಹೇಳಿದ್ದೆಲ್ಲ ನಿಜ ಅಲ್ಲ ಸರ್, ನೀವಲ್ಲಿ ಕಕ್ಕಸ್ ತುಳಿತಾರೆ, ನಂಗೆ ಹೊಟ್ಟೆ ಉರಿಯೋದು ಸರ್, ಈ ಲೆವೆಲ್ಗೆ ಹೆಸರು ಮಾಡಿ ಇಷ್ಟು ಫೇಮಸ್ ಆಗಿ ಏನ್ ಸರ್ ಇಷ್ಟು ದೇಶದಲ್ಲಿ ಎಲ್ಲ ಬಂದಿದೆ ನಿಮ್ದು ಎಲ್ಲ ಅಂದ್ರೆ ಅವ್ರಿಗೆ ಪೇಷನ್ಸ್ ಇತ್ತು. ಅದನ್ನೆಲ್ಲ ನೋಡಿ ನನ್ಗೆ ಕಾಲ್ ಮಾಡಿದ್ರು. ಅಂದ್ರೆ ನಾನು ಯಾರು ಎತ್ತ ಅಂತ ತಿಳ್ಕೊಂಡು ಕಾಲ್ ಮಾಡಿ ಮಾತಾಡಿದ್ರು. ಅದು ಒಂದು ಗಂಡಸ್ರದ್ದು ಒಳ್ಳೆ ಗುಣ ಅಂತ ಹೇಳ್ತೀನಿ. ಅದೇ ಅಮಿತ್ ಅವ್ರಿಗೆ ಒಳಗಿದ್ದಾಗ್ಲೂ ತಿಳ್ಕೊಳ್ಳೋ ತಲೆ ಇಲ್ಲ, ಆಚೆ ಬಂದಾಗ್ಲೂ ತಿಳ್ಕೊಳ್ಳೋ ತಲೆ ಇಲ್ಲ.
ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಅಂದ್ರೆ ಈಗ ಬಂದಿರೋರು ಸ್ವಲ್ಪ ರಿಷಾನು ಸ್ಟ್ರಾಂಗ್ ಇದ್ದಾರೆ.
ಹ್ಮ್
ಆದ್ರೆ ಇನ್ನೂ 2-3 ದಿವಸ ನೋಡ್ಬೇಕು. ಆದ್ರೆ ಗಿಲ್ಲಿ ಅವ್ರು ಬಂದು ಫ್ಯಾನ್ಸು, ಆಮೇಲೆ ಅವ್ರ ಕಾಮಿಡಿಯಿಂದಾನೇ ಜನಮನ ಗೆದ್ದಿದ್ದಾರೆ. ಅದರಿಂದ ಗಿಲ್ಲಿ ಫಸ್ಟ್ ಗೆಲ್ಬೋದು.
ಹ್ಮ್ ಹ್ಮ್
ಅದ್ ಬಿಟ್ರೆ ಕಾವ್ಯನು ತುಂಬಾ ಚೆನ್ನಾಗ್ ಆಡ್ತಾ ಇದ್ದಾಳೆ ಈಗ.
ಹ್ಮ್ ಹ್ಮ್ ಹ್ಮ್
ಈಗ ಅಂದ್ರೆ ಫಸ್ಟ್ ಜೋಡಿದಾಗ ಡಲ್ ಆಗಿದ್ಲು, ಈಗ ಚೆನ್ನಾಗ್ ಆಡ್ತಾ ಇದ್ದಾಳೆ. ಕಾವ್ಯನು ಟಾಪ್ 5 ಅಲ್ಲಿ ಇರ್ಬೋದು. ಕಾಕ್ರೋಚ್ ಸುದಿನೂ ಅವ್ರದೇ ಆದ ಅವ್ರ ಸ್ಟೈಲಲ್ಲಿ ಆಡ್ತಾ ಇದ್ದಾರೆ. ಅದ್ ಬಿಟ್ಟು ಆ ಚಿಕ್ಕ ಹುಡುಗಿ ರಕ್ಷಿತಾ ಅವಳುನು ಟಾಪ್ 5 ಅಲ್ಲಿ ಇರ್ತಾಳೆ.
ಹ್ಮ್. 18 ದಿನಗಳ ಜರ್ನಿಯನ್ನ ನೀವು ನೋಡೋದಾದ್ರೆ ಒನ್ ವರ್ಡ್ ಅಲ್ಲಿ ಏನ್ ಹೇಳ್ತೀರಾ?
ಇಲ್ಲ, ಬಿಗ್ ಬಾಸ್ ಅಂತೂ ವಾವು, ಒಳ್ಳೆ ವೇದಿಕೆ.
ಹ್ಮ್
ಆದ್ರೆ ಒಳಗಡೆ ಮಾತ್ರ ನರಕಗಿಂತ ನರಕಗಿಂತ ನರಕ. ಅಲ್ಲಿ ಒಂದ್ ದಿವಸ ಎಲ್ಲ ಒಂದ್ ಚಪಾತಿಲಿ ಇದೀವಿ, ಒಂದ್ ದಿವಸ ಎಲ್ಲ ಒಂದು ದಾಲ್ ಸೂಪ್ ಒಂದ್ ಲೋಟ ಕುಡ್ಕೊಂಡಿದೀವಿ, ಒಂದ್ ದಿವಸ ಎಲ್ಲ 2 ಲೋಟ ರಾಗಿ ಅಂಬ್ಲಿಲಿ ಇದೀವಿ. ಅಂದ್ರೆ ರಾಗಿ ಅಂಬ್ಲಿ ಬಂದು ನಮ್ಗೆ ಫೈನ್ ಬಂದಿತ್ತು.
ಹ್ಮ್
ಆದ್ರೆ ಇನ್ನೊಂದ್ 2 ದಿವಸ ಬರೀ ಒಂದ್ ಚಪಾತಿ ದಾಲ್ ಬಂದು ನಾವು ಫುಡ್ ವೇಸ್ಟ್ ಮಾಡಿರೋದ್ರಿಂದ, ಫುಡ್ ನ ಕಸಕ್ ಹಾಕಿರೋದ್ರಿಂದ ನಮ್ಗೆ 2 ಡೇಸ್ ಶಾರ್ಟೇಜ್ ಆಗೋಗುತ್ತೆ ಊಟ.
ಹ್ಮ್
ಅದನ್ನ ಏನ್ ಮಾಡಿದ್ರು ಅವ್ರು ಕಳ್ಸಲ್ಲ, ಯಾಕಂದ್ರೆ 7 ಡೇಸ್ ವರ್ಗು ಕಳ್ಸಿರ್ತಾರಲ್ಲ, ಅದು ನಾವಾಗ ನಾವೇ ಮಾಡ್ಕೊಂಡಿದ್ದು.
ಹ್ಮ್
ಅದು ಬಿಟ್ಬಿಟ್ಟು ನಿದ್ದೆ ಅಂತೂ ಕನಸಿನ ಮಾತು, ಹೊಟ್ಟೆ ತುಂಬಾ ಅಂತೂ ಕನಸಿನ ಮಾತು. ದಿನಕ್ಕೆ 2 ಹೊತ್ತು ಇಲ್ಲ ಒಂದೇ ಹೊತ್ತು ತಿಂತಾ ಇದ್ವಿ 24 ಅವರ್ಸ್ಗೆ.
ಹ್ಮ್
ಆ ತರ ಟೈಮೇ ಅದಲ್ ಬದಲ್ ಮಾಡ್ಬಿಡ್ತಿದ್ರು. ಅಂದ್ರೆ ಮಲ್ಗ ಟೈಮಲ್ಲಿ ಎಬ್ಸಿರೋರು, ಎದ್ದಿರೋ ಟೈಮಲ್ಲಿ ಮಲಗಿಸಿರೋರು. ಆದ್ರೆ ಮಲ್ಗಕ್ಕೂನು ಅಬ್ಬಬ್ಬ ಅಂದ್ರೆ 2ರಿಂದ 4 ಅವರ್ ಮೇಲ್ ಮಲ್ಗೇ ಇಲ್ಲ ಒಂದ್ ದಿವ್ಸಕ್ಕೂನು. ಅಲ್ಲಿ ಹೈಯೆಸ್ಟ್ ಕಡಿಮೆ ಮಲ್ಗಿರೋದಂದ್ರೆ ಬರೀ ಅರ್ಧ ಗಂಟೆ. ಲಾಸ್ಟ್ ನಾನು ಆಚೆ ಬರೋ ದಿವಸ ಬರೀ ಅರ್ಧ ಗಂಟೆ ಮಲ್ಗಿರೋದು.
ಹ್ಮ್ ಹ್ಮ್ Yeah.
ಅಂದ್ರೆ ಒಂಥರ ಮನುಷ್ಯನ್ಗೆ ಹೊಟ್ಟೆ ಹಸಿ ನಿದ್ದೆ ಇಲ್ದಿದ್ರೆ ನೆಮ್ಮದಿ ಇಲ್ಲ, ಅದೇ ಮುಖ್ಯ ಅನ್ನೋದು ಹಸಿವನ್ನ ಅರಿವನ್ನ ಮಾಡಿಸ್ಕೊಟ್ರು.
ಹ್ಮ್
ಅದು ಬಿಟ್ಬಿಟ್ಟು ರಾಜರು ಸೇವಕರು ಅಂತ ಮಾಡಿದ್ರು. ಅವಾಗ ರಾಜರು ಎಷ್ಟೇ ಸುಖವಾಗಿದ್ರು ಅವ್ರಿಗೆ ನೆಮ್ಮದಿ ಇರಲ್ಲ ಅನ್ನೋದು, ಒಳ್ಳೆ ಊಟ ಸಿಗಲ್ಲ, ಟೆನ್ಷನ್ ಲೈಫ್ ಅಂತ ತೋರ್ಸ್ಕೊಟ್ರು. ಸೇವಕರೆಲ್ಲ ಒಳ್ಳೆ ಚಿಕನ್ ಮಟನ್ ತಿನ್ಕೊಂಡು ರಾಯಲ್ ಆಗಿರ್ತೀವಿ ಅನ್ನೋದು ತೋರ್ಸ್ಕೊಟ್ರು. ಯಾಕಂದ್ರೆ ಮಿಡಲ್ ಕ್ಲಾಸ್ ಇದ್ರು ಅವರು ಹೊಂದ್ಕೊಂಡು ಎಲ್ಲ ಒಂದು ಖುಷಿಲಿ ಇರ್ತಾರೆ ತರ. ಯಾಕಂದ್ರೆ ಲಕ್ಸುರಿ ಇದೆಲ್ಲ ಅವ್ರದ್ದೆಲ್ಲ ನಾವು ಕಿತ್ಕೊಂತ ಇದ್ವಿ. ಅಂದ್ರೆ ಅವ್ರಿಗೂ ಹೋಗದೆ ನಮಗ್ ಬರ್ತಿತ್ತು.
ಹ್ಮ್ ಹ್ಮ್
ನಾವು ನೆಮ್ಮದಿಯಾಗಿ ಒಳ್ಳೊಳ್ಳೆ ಊಟ ತಿಂತಿದ್ವಿ. ಒಳ್ಳೊಳ್ಳೆ ಊಟ ಆದ್ರೂ ಏನ್ ಮೂರೊತ್ತಲ್ಲ, ಅದನ್ನೇ ವೇಸ್ಟ್ ಮಾಡಿ ಎಲ್ಲ ಇದ್ ಮಾಡ್ತಾ ಇದ್ರು. ಅವ್ರಿಗೆ ಬಂದು ಪಾಪ ನಮ್ಗಿಂತ ಕಡಿಮೆ, ಬರೀ ವೈಟ್ ರೈಸು, ಈರುಳ್ಳಿ ಅಷ್ಟೇ, ಅದ್ರಲ್ಲೇ ಏನೋ ಒಂದು ಅಡಿಗೆ ಮಾಡ್ಬೇಕು ಅವ್ರಿಗೆ ನಾವು. ಅಂದ್ರೆ ಆ ತರ ಕಡಿಮೆ ಕ್ವಾಂಟಿಟಿ ಅವ್ರಿಗೆ, ನಮ್ಗೆ ಎಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆ ತರ ಕೊಡ್ತಾರೆ.
ಹ್ಮ್ ಹ್ಮ್. ಓಕೆ. ಓಕೆ, ಬಿಗ್ ಬಾಸ್ ಹೋಗಿ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್, ಆ ಎಕ್ಸ್ಪೀರಿಯನ್ಸ್ ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ.
ಹೌದು,
Thank you.
thank you.